Hello everybody, ಎಲ್ರಿಗೂ ನಮಸ್ಕಾರ.
ಕಾಳ, ಓ ಕರಿಯ, ಓ ಮುನಿಯ, ಓ ಮರಿಯ, ಓ ಕೆಂಚ, ಓ ಜವರ, ಇಂದು ಈ ಭೂಮಿ ಮ್ಯಾಗೆ ನನ್ನ ನಿಮ್ಮ ತಂದೋರ್ಯಾರು.
ಒಂದು ಸಾವಿರ ಕುರಿಗಳು ಅಂದರೆ ಕೋಟಿ ಆಯ್ತಲ್ಲ ಅಣ್ಣ, ಕೋಟಿ ರೂಪಾಯಿ ಮಾಲು.
ಕೋಟಿ ರೂಪಾಯಿ ಮಾರೋದು ಅವಾಗ ಪೂರ್ತಿ ಮಾರೋಕ್ಕಿಲ್ಲ.
ಹಾಂ, ಇಲ್ಲಿ ರೈತರುಗಳಿಗೆಲ್ಲ ಎಷ್ಟು ಕೆ ಜಿ ಮಟನ್ ನೀವು ಕೊಡೋದು ಒಂದು ಕೆ ಜಿಗೆ?
ನಾವು ಒಂದು ಇನ್ನೂರಿಂದ ಮುನ್ನೂರು ರೂಪಾಯಿ ಗಂಟ ಕೊಡ್ತೀವಿ ಅಷ್ಟೇ.
ಇನ್ನೂರು ಮುನ್ನೂರು ರೂಪಾಯಿ ಅಷ್ಟೇನಾ?
ಐದನೇ ಕ್ಲಾಸ್ಗೆ ಸ್ಕೂಲ್ ಬಿಟ್ಟು ಬಂದೆ.
ಸ್ಕೂಲ್ ಬಿಟ್ಬಿಟ್ಟು ಡೈರೆಕ್ಟಾಗಿ ಉದ್ಯೋಗ ಹಿಡಿದ್ಬಿಟ್ಟಿದ್ಯಾ?
ಕುರಿ ಹಾಂ ಕುರಿ ಕಾಯ್ಕೊಂಡು.
ಕೆಲಸ ಇದೇ ಕೆಲಸ. ಇದೇನಿದು ಇಂಜೆಕ್ಷನ್ನು ಮದ್ದೆಲ್ಲ ತೆಗಿತಿದ್ದೀರಲ್ಲ ಅಣ್ಣ?
ಮತ್ತು ಇದೊಂದು ಕೊಟ್ರೆ ಇದು ಕೆಮ್ಮು ಇದೆ, ಕೆಮ್ಮಿಗೆ ಕೊಡೋದು, ಜ್ವರ ಕೆಮ್ಮು ಎಲ್ಲ ನಾವು ಕುಡ್ಕೊಂತೀವಿ.
ಹಾಂ ಹಾಂ, ಎಲ್ಲ ನೀವೇ ಕೊಟ್ಕೊಂಡ್ಬಿಡ್ತೀರಾ? ಹಾಂ
ಮಾಡ್ಕೊಂಡು ಎಲ್ಲ ಇಂತಿಂದ ಮೆಡಿಷನ್ ಅಂತ ಮೆಡಿಷನ್ ಹಾಕ್ತಿರ್ತೀವಿ. ಈಗ ಇವಕ್ಕೆಲ್ಲ ಡಾಕ್ಟ್ರ್ ಕರ್ಸೋಕ್ಕಲ್ಲ. ಆಮೇಲೆ ಗೋರ್ಮೆಂಟಿಂದೆಲ್ಲ ನಮಗೆ ಎಚ್ ಎಸ್ ಇ ಟಿ ಕೊಡೋರು, ಈಗೆಲ್ಲ ಅದು ಸಿಗೋಕ್ಕಿಲ್ಲ. ಅಲ್ಲೇ ಹನ್ನೆರಡು ಗಂಟೆ ಮೇಲ್ಪಟ್ಟು ಮೂರು ಗಂಟೆ ತನಕ ಬೆಳೆದಿರ್ತೀವಿ. ಮೂರು ಗಂಟೆಯಿಂದ ಐದು ಗಂಟೆ ತನಕ ಇಬ್ಬಳು, ಐದು ಗಂಟೆಯಿಂದ ಎದ್ದರೆ ಇನ್ನೇನು ಬೆಳಕರಿತದಲ್ಲ ಅಲ್ಲಿ ಗಂಟೆ ಇಬ್ಬಳು ಎಲ್ಲ ಸ್ಟ್ರಿಪ್ಪು ನಾವು ಮನ್ಕೊಂಡು ಆಮೇಲೆ ಇವ್ರು ಇಬ್ಬಳನ್ನ ಇಬ್ಬರಿಸ್ತೀವಿ. ಜಾ ಜಾವ ಕಾಯ್ತೀವಿ. ನೈಟ್ ಹೊತ್ತು ಕಳ್ಳ ಪಳ್ಳ ಬರ್ತಾರೆ, ಸಿರ್ತೆ
ಬಿಲ್ಲು ಹೌದು, ಹಾವು ಕಚ್ಚಿರ್ ಕೊಡೋದು ಇದು.
ಹಾವು ಕಚ್ಚಿ ಕಡೋದು, ಹಾವು ಮಂಡ್ರುಗಬ್ಬಿ ಬೇರೆ ಬೇರೆ ಥರ ಹುಳು ಕಡಿತೇವೆ.
ಹಾಂ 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 ಹಾಂ.
ಕಡ್ದಾಗ ಈ ಥರ ಊತ ಬರ್ತದೆ. ಕೆಲವು ಸತ್ತೋಯ್ತವೆ, ಕೆಲವು ಉಳಿತವೆ.
ಹಂಗಾರೆ ನಾವೆಲ್ಲನ ಕುರಿ ತೊಗೊಳಕ್ಕೆ ಹೋದಾಗ ಇವೆಲ್ಲ ಚೆಕ್ ಮಾಡಬೇಕು.
ಹಂಗೆ ಚೆಕ್ ಮಾಡ್ಬೇಕು. ಮರಿ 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 ಮಯ ನಾವು ಕೊಟ್ಟಿರ್ತೀವಿ, ಒಂದು ಐದು ಐದುವರೆ ಆರು ಸಾವಿರ ರೂಪಾಯಿ ರೇಟಿಗೆ ಕೊಟ್ಟಿರ್ತಾರೆ. ಅವ್ರೇನು ಮಾಡ್ತಾರೆ, ಹಿಂಗೆ ಬೀಜ ನೋಡ್ತಾರೆ, ಬೀಜ ಐತಿಲ್ಲ ಅಂತ ಎಲ್ಲ ಕಣ್ಣು ನೋಡ್ತಾರೆ, ಕಣ್ಣೆಲ್ಲ ನೋಡಿ ಇಟ್ಕೊಂಡು ಹೋಯ್ತಾರೆ. ಆದರೆ ಏನು ಪ್ರಾಬ್ಲಮ್, ನಾವು ಕೊಟ್ಟಾಗ ಕರೆಕ್ಟಾಗಿ ಕೊಟ್ಟಿರ್ತೀವಿ, ಅವರು ಹಣ ಇರ್ತಾರಲ್ಲ, ಅವ್ರೇನು ಮಾಡ್ತಾರೆ, ಜೋಳ ತಿನ್ಸಿರ್ತಾರೆ. ನೂರು ಮರಿ ಮಾರ್ತೀವಿ ಅಂದರೆ ಹತ್ತು ಮರಿ ಹತ್ತಕ್ಕೊಂದು ಫ್ರೀ ಅಂತ, ಫ್ರೀ ಹತ್ತಕ್ಕೊಂದು ಫ್ರೀ.
ಹ್ಞೂ, ಫ್ರೀ ಹತ್ತಕ್ಕೊಂದು ಫ್ರೀನಾ? ಓಹೋ,
ಅಲ್ಲಿಗೆ ನೂರು ಮರಿಗೆ ಹತ್ತು ಫ್ರೀ, ಹತ್ತು ಫ್ರೀ ಕೊಡ್ಬೇಕು.
ಅದು ಫ್ರೀ ಕೊಡಲೇಬೇಕು. ಅದು ಯಾರು ತಗೊಳ್ಳೋದು ಆ ಥರ?
ಅವರು ಸಾಬ್ರುಗಳು.
ಸಾಬ್ರುಗಳು.
ಹ್ಞೂ
ಹುಳಿಯಾರು.
ಸುತ್ತ ಇಷ್ಟು ಊರಲ್ಲಿ ಓಡಾಡಿದರೆ ಎಲ್ಲಿ ಜನ ತುಂಬ ಬಾವಣಿಕೆ ಚಂದ?
ಹ್ಞೂ ಬವಣಿಗೆ ಇತ್ಲಾಗೆ ಚಂದ, hassan ದಿಂದ ಅತ್ಲಾಗ ಚಂದ, mysore ಕಡೆ ಚಂದ.
Hassan. ಹಾಂ, mysore.
ಈ ಕಡೆ ಒಂದು ಸ್ವಲ್ಪ ಜಾಸ್ತಿ ರೋಡು ಜಂಬು, ಸ್ವಲ್ಪ hassan ಸುತ್ತಮುತ್ತ ಗಲಾಟೆ ಮಾಡ್ತಾರೆ, ಜಾಸ್ತಿ ಗಲಾಟೆ.
ಹಾಂ ಹಾಂ, ಗಲಾಟೆ ಜಾಸ್ತಿ. ಹಾಂ,
ಹಾಂ, ಕೆಲವರು ಬಿಡು ಮೇಯ್ಸ್ಕೊಂಡೋಗ್ಲಿ, ನಾವು ಉತ್ತರೆ ಎಲ್ಲ ಮಣ್ಣು ಮುಚ್ಕೊಂಡು ಹೋಗ್ತೈತೆ ಅಂತಾರೆ. ಕೆಲವ್ರು ಹಂಗಿರಕ್ಕೆಲ್ಲ, ಒಡೆಯ ನಿನ್ನ ತಾಯಿನೇ ಬರ್ತಾರೆ.
ನಮಗಿನ್ನೂ ಏನು ಉಪಯೋಗ ಬಂದಿಲ್ಲ ಈ ಸಿದ್ದ ಸಿದ್ದರಾಮಯ್ಯ ಸರ್ಕಾರದಲ್ಲಿ.
ಆಮೇಲೆ ಮಂಚ ಕೊಡ್ತೀವಿ ಅಂತಾರೆ.
ಬಲೆ ಕೊಡ್ತೀವಿ ಅಂತಾರೆ, ಏನು ಬರಲ್ಲ ಕೊಡ್ರಿ ನಮಗೆ. ಅಲ್ಲ ನಾವು ಸ್ವಂತಿಂದ ಎಲ್ಲ ತಂದು ಕೊಂಡು ಜೀವನ ಮಾಡಬೇಕು. ಈಗ ಅವಲ್ಲ ಇಲ್ಲ. ಅಕಸ್ಮಾತ್ ಸಿಕ್ಕ ಹಾಕ್ಯಂಡ್ರು ಕೊನೆಗೆ ಅವ್ರನ್ನ ಕಾಲ್ನಾಗ ಕಾಲು ಕಡ್ಬಿಡ್ತಾರೆ ನಮ್ಮ ಕಡೆ ಜನ, ಕಡ್ದು ಹಾಕಿ ಕೈ ಬಿಡ್ತಾರೆ.
ಹ್ಞೂ.
ಆಮೇಲೆ ಏನಾರು ಬರೋಳು ಎ ಸಿ ಡಿ ಸಿ ವರ್ಗೆ ಇಂಟ್ರೆಸ್ಟ್ ಬಂದರು ಏನು ಎದಕ್ಕೆ.
ಒಂದು ವರ್ಷಕ್ಕೆ ಎಷ್ಟು ಎಷ್ಟು ದುಡ್ಡು ತೆಗಿತೀರಾ?
ಒಂದು ಒಟ್ಟಿಷ್ಟು ಕುರಿಯಲ್ಲಿ ಒಂದು ಇಪ್ಪತ್ತು ಲಕ್ಷ ತೆಗೆದ್ರೆ ಒಂದು ಹತ್ತು ಲಕ್ಷ ರೂಪಾಯಿ ನಾವು ಏನ್ಕಾನ ಜೀವನಕ್ಕೆ ಮಾಡ್ಕೊಬೋದು.
ಹಾಂ ಹಾಂ.
ಕುರುಬರೋ ನಾವು ಕುರುಬರು, ಏನು ಬಲ್ಲೇವರಿ ಒಳ ಕಾರುಬಾರು.
ಎಲ್ರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಏನಿವತ್ತು ಕುರಿ ಮೇಯ್ಸಕ್ಕೆ ಬಂದಿದ್ದೀನಿ ಅನ್ಕೊತ ಇದ್ದೀರಾ? ಇಲ್ಲ, ಇದು kurigayi ಕೆಲಸದ ಅವರ ಜೀವನ ಹೇಗಿರುತ್ತೆ ಅದ್ರ ಬಗ್ಗೆ ಒಂದು ವಿಡಿಯೋ ಮಾಡೋಣ ಅಂತ ನಾನು hassan ದ ಕೆ ಹಿರೇಹಳ್ಳಿಗೆ ಬಂದಿದ್ದೆ. ಇಲ್ಲಿ ಕುರಿಗಳನ್ನ ತಡೆದಿದ್ದಾರೆ, ಸಾವಿರಾರು ಕುರಿಗಳಿದ್ದಾವೆ. ಸೊ kurigayi ಕೆಲಸ ಅಂದರೆ ರಾಜ್ಯದಿಂದ ರಾಜ್ಯಕ್ಕೂ ಹೋಗ್ತಾರೆ, ತಾಲೂಕು ತಾಲೂಕುಗಳನ್ನೆಲ್ಲ ಸುತ್ತಿ ದಿನಕ್ಕೆ ಒಂದು ಹತ್ತು ಹದಿನೈದು ಕಿಲೋಮೀಟ್ರ್ ಸುತ್ತಿ ಇವರು ಕುರಿಗಳ ಮೇವಿಗೋಸ್ಕರ ಎಲ್ಲ ಕಡೆ ತಮ್ಮ ಮಂದೆಗಳನ್ನ ಇಟ್ಕೊಂಡು ಓಡಾಡುವಂಥ ಜೀವನ ಪದ್ಧತಿ ಇದು. kurigayi ಕೆಲಸ ಅಂದರೆ ತಮ್ಮ ಸ್ವಂತ ಊರನ್ನ ಬಿಟ್ಟು ತಿಂಗಳಾನುಗಟ್ಟಲೆ ಮನೆ ಕಡೆ ಹೋಗ್ದಿರಾ ಈ ಒಂದು ಜೀವನೋಪಾಯನ ಮಾಡ್ಕೊಂಡಿರ್ತಾರೆ. ಇವರ ಜೀವನಕ್ಕೆ ನಿಮ್ಮನ್ನು ಸ್ವಾಗತಿಸ್ತಾ ಇದ್ದೀನಿ. ಬನ್ನಿ, kurigayi ಕೆಲಸದ ಹೇಗಿರುತ್ತೆ ಈ ಅಲೆಮಾರಿ ಜೀವನ ಅಂತ ಒಂದು ವಿಡಿಯೋ ತೋರಿಸ್ಕೊಡ್ತೀನಿ ನಾನು ಇವತ್ತು ನಿಮಗೆ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರು ಹೇಳಿ?
ನಮಸ್ಕಾರ ಅಣ್ಣ. ಮಂಜುನಾಥ್.
ಮಂಜುನಾಥ್ ಅವ್ರು, ಯಾವ ಊರು ನಿಮ್ಮದು?
ನಮ್ಮದು tumkur ಡಿಸ್ಟಿಕ್ಕು, ಚಿನ್ನಳ್ಳಿ ತಾಲೂಕು, ಹುಳಿಯಾರ್ ಹೋಬಳಿ, ದಸೂಡಿ ಪೋಸ್ಟು, ಸ್ಥಳ ಬಲದ್ಮಟ್ಟಿ.
ಹಾಂ, ಬಲಪನಟ್ಟಿನಾ? ಸೊ ಎಷ್ಟು ಜನ ಇದ್ದೀರಾ ನಿಮ್ಮದು ಇದರಲ್ಲಿ?
ನಾವು ಒಂದು ಹತ್ತು ಜನ ಇದ್ದೀವಿ ಅಣ್ಣ.
ಹತ್ತು ಜನ ನೋಡ್ಕೊತೀರಾ?
ಹ್ಞೂ.
ಎಷ್ಟು ಎಷ್ಟಿದೆ ಟೋಟಲ್ ಮಂದೆ?
ಕುರಿ ಒಂದು ಎಂಟುನೂರಿಂದ ಒಂದು ಒಂಬೈನೂರು ಇದೆ.
ಒಂಬೈನೂರಿಂದ ಎಂಟುನೂರು ಇದೆ. ಎಷ್ಟು ದಿನ ಆಯಿತು ನೀವು ಮನೆ ಬಿಟ್ಟು?
ನಾವು ಊರು ಬಿಟ್ಟು ಜನವರಿ ಒಂದನೇ ತಾರೀಕು ಬಿಟ್ಟಿರೋದು.
ಹಾಂ, ಮತ್ತೆ ಹೋಗೋದು?
ಮತ್ತೆ ಹೋಗೋದು ಡಿಸೆಂಬರ್ ಇದು ಎಂಟನೇ ಎಂಟನೇ ತಿಂಗ್ಳು ಬರುತ್ತಲ್ಲ, ಎಂಟನೇ ತಿಂಗಳಿಗೆ.
ಹ್ಞೂ, hassan ಕ್ಕೆ ಬಂದು ಎಷ್ಟು ದಿನ ಆಯಿತು?
hassan ಬಂದು ಎಲ್ಲ ಒಂದು ವಾರ ಆಯಿತು. ಹ್ಞೂ.
ವಾರ ಆಯಿತಾ? ಹೇಗಿದೆ ಜೀವನ, kurigayi Jeevana?
ಕುರಿ ಕಾಯೋ ಜೀವನ ಭಾಳ ಕಷ್ಟ ಕಣ.
ಹೌದಾ?
ಹ್ಞೂ. ಈಗ ಮೇಯ್ಸಕ್ಕೆ ಹೋಯ್ತು ಹೊಡಿತಾರೆ, ಆಮೇಲೆ ಕಾಳಿನ ಔಷಧಿ ಹೊಡಿತಾರೆ, ಹೊಲದಲ್ಲಿ ಬಿಡೋಂಗಿಲ್ಲ.
ಹಾಂ,
ಭಾಳ ಹಿಂಸೆ ಕುರಿ ಕಾಯೋಕೆ.
ಹ್ಞೂ.
ಮೊದಲು ಕಾಲ್ದಂಗಲ್ಲ.
ಹತ್ತು ಜನದ್ದು ಕುರಿನಾ ಇಲ್ಲ ನಿಮ್ಮದು ಮಾತ್ರನಾ?
ಹತ್ತು ಜನದ ಕುರಿನೇ.
ಹತ್ತು ಜನದ್ದು ಯಾರನ್ನ ತಂದು ಮೇಯಿಸಿ ಕೊಡೋಕೆ ಹೋಗ್ತಾರೆ, ಇಲ್ಲ ನಿಮ್ಮದೇ ಸ್ವಂತಗಳೆಲ್ಲ?
ಹ್ಞೂ. ನಮ್ಮದು ಸ್ವಂತ ಕುರು, ಸ್ವಂತ
ನಮ್ಮ ಸ್ವಂತ ಕೂಡ.
ಸ್ವಂತವೆಲ್ಲ ಒಂದು ಸಾವಿರನು.
ಕುರು ಒಂದು ಸಾವಿರ.
ಸೊ ಇವಾಗ ಇಲ್ಲಿ ತಡೆ ಹಿಡಿದಿರೋದೇನಕ್ಕೆ?
ತಡೆದಿರೋದು ಏನಕ್ಕಂದರೆ ಇವಾಗ ಅಲ್ಲಿ ಮೇವು ಇರ್ತದಲ್ಲ, ಎರಡು ಮೇಯ್ಸ್ಕೊಂಡು ಅವ್ರು ಏನೋ ಹಿಂಗೆ ಒಂದು ಇನ್ನೂರು ಸಾವಿರ ಹಿಂಗೆ ಮಂದೆ ಕೊಡ್ತಾರೆ.
ಹ್ಞೂ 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 ಒಂದು ದಿನಕ್ಕೆ ಎಷ್ಟು ಕಿಲೋಮೀಟ್ರ್ ನಡೀತೀರಾ?
ಒಂದು ಎರಡು ದಿವಸ ಇದ್ದು ಮುಂದಕ್ಕೆ ಹೋಯ್ತು. ಒಂದು ದಿನಕ್ಕೆ ಒಂದು ಇಪ್ಪತ್ತೈದರಿಂದ ಮೂವತ್ತು ನಡೀತೀವಿ.
ಕಿಲೋಮೀಟ್ರ್ ನಡ್ಕೊಂಡು ಓಡಾಡ್ತಾನೆ ಇರ್ತೀರಾ?
ನಡ್ಕೊಂಡು ಹ್ಞೂ ಓಡಾಡ್ತಿರ್ತೀವಿ.
ಸೊ ಊರು ಬಿಟ್ಟು ಇಷ್ಟು ಮಂದಿಗಳನ್ನ ಎತ್ಕೊಂಬರೋ ಕಾರಣ ಏನು?
ಕಾರಣ ಜೀವನಕ್ಕೆ.
ಜೀವನ.
ಹ್ಞೂ.
ಸೊ ಅಲ್ಲೇನಕ್ಕೆ ಮೇವಿಲ್ವಾ?
ಅಲ್ಲಿ ಮೇವಿಲ್ಲ, ಕುಡಿಯೋಕೆ ನೀರಿಲ್ಲ, ನಮ್ಮ ಕಡೆ ಕಾವಲೇ ಕೊಟ್ಟಿಲ್ಲ, ನೀರಿನ ಸೌಲಭ್ಯ ಇಲ್ಲ.
ಹಾಂ ಹಾಂ ಹಾಂ
ಎಲ್ಲ ಇದು ಸಂವಿಧಾನ ಮಾಡಿ ಮಾಡಿ ಅಂತಾರೆ, ಏನು ಮಾಡಿಲ್ಲ ನಮಗೆ. ಅಲೆಮಾರಿ ಕುರಿಗಳು ಮೇಯ್ಸ್ಕೊಂಡು ಹಿಂಗೆ ಒಯ್ಯೋದು ಹೋಯ್ತು.
ಹ್ಞೂ. ಒಂದು ಈಗ ಎಂಟುನೂರಿಂದ ಒಂಬೈನೂರು ಕುರಿಗಳನ್ನ ಮಂದೆ ಹಾಕ್ಸಿದ್ರೆ ಎಷ್ಟು ಕೊಡ್ತಾರೆ ದುಡ್ಡು ಜಮೀನು ಮಾಲೀಕರು?
ಹಾಂ. ಒಂದು ಐನೂರು ಸಾವಿರ ಹಿಂಗೆ ಕೊಡ್ತಾರೆ.
ಐನೂರು ಸಾವಿರ.
ಹ್ಞೂ.
ಸೊ ಇಷ್ಟು ಕುರಿಗಳನ್ನ ನೀವು ಸಾಕೊಂಡಿದ್ದೀರಲ್ಲ, ಇಷ್ಟು ಸಂಸಾರ ಎಲ್ಲ ಇಟ್ಕೊಂಡು ಈ ಟ್ರ್ಯಾಕ್ಟ್ರಲ್ಲೇ ಓಡಾಡೋದಾ?
ಹ್ಞೂ, ಟ್ಯಾಕ್ಟ್ರ್ ಓಡಾಡ್ತೀವಿ.
ಈ ಟ್ರ್ಯಾಕ್ಟ್ರಲ್ಲಿ ಸಾಗಿಸ್ತಾ ಇರ್ತೀರ ನೀವು ಸಾಮಾನು?
ಹ್ಞೂ, ಟ್ಯಾಕ್ಟ್ರಲ್ಲಿ ಸಾಮಾನು ಸಾಗಿಸ್ತಿರ್ತೀವಿ.
ಹಾಂ ಹಾಂ, ಈ ಕತ್ತೆ ಇದಾವಲ್ಲ ಅಲ್ಲಿ?
ಮೊದಲು ಕತ್ತೆ ಮೇಲೆ ಹೊಡಿತಿದ್ವು. ಕತ್ತೆಗಳು ಇದ್ದಾವೆ.
ಹಾಂ
ಕತ್ತೆಗಳು ನೋಡ್ಕೊಂಡು ಹೋಗೋಣ ಅಂತಂದರೆ ಈಗ ಟಾ ಎಲ್ಲ ರೋಡಲ್ಲಿ ನಿಧಾನಕ್ಕೆ ಬರೋಕ್ಕಿಲ್ಲ, ತಾಂಬಂದು ಆ ಕತ್ತೆಗಳಿಗೆ ಇಡ್ತಾರೆ ಗಾಡಿಗಳು.
ಹಾಂ ಹ್ಞೂ
ಅದಕ್ಕೋಸ್ಕರ ನಾವು ಟ್ಯಾಕ್ಟ್ರಿ ಮಾಡ್ಕೊಂಡು ಟ್ಯಾಕ್ಟ್ರಲ್ಲಿ ಹೋಯ್ತೀವಿ.
ಹ್ಞೂ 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 ಇಲ್ಲಿ ಇಷ್ಟು ಕತ್ತೆ ಇಟ್ಕೊಂಡಿದ್ರಲ್ಲ ಇವೇನಕ್ಕೆ?
ಇವು ಕತ್ತೆ ಇನ್ನೇನಿಲ್ಲ, ಇವು ಮಾರಕದ ಇನ್ಮೇಲೆ ಇವಕ್ಕೆ ಇನ್ನೇನು ಉಪಾಯ ಇಲ್ಲ.
ಹೌದಾ? ಹಾಂ ಹಾಂ.
ಇವನ್ನ ಯಾರು ತಗೊಂತಾರೆ?
ಇವು ತಾಂಬ್ತಾರೆ ಹತ್ತು ಸಾವಿರ ಹನ್ನೊಂದು ಸಾವಿರ ರೂಪಾಯಿ ರೇಟ್ನಲ್ಲಿ ತಾಂಬ್ತಾರೆ. ಕತ್ತೆ ಹಾಲು ಕೊಡ್ತಾರಲ್ಲ ಹಳ್ಳಿ ಕಡೆಯ ಅವರು ತಾಣ ಮಾರಾಟಕ್ಕೆ ಹಣ ಇದ್ದಾರೆ.
ಹಾಂ ಹಾಂ ಇವನು ಮಾರಕ್ಕಿಟ್ಟಿರೋದು ಎಷ್ಟು ಎಷ್ಟು ಹೋಗ್ತಾವಣ್ಣ ಕತ್ತೆಗಳು?
ಹ್ಞೂ, ಇವನು ಮಾರಾಟ ಮಾಡ್ತೀವಿ. ಒಂದು ಹತ್ತು ಸಾವಿರದಿಂದ ಹನ್ನೊಂದು ಸಾವಿರ ಹೋಯ್ತೆ ಒಂದೊಂದು ಕತ್ತೆ.
ಒಂದೊಂದು ಕತ್ತೆ ಓ ಲಕ್ಷ ಲಕ್ಷ ಅಂತ ಟಿ ವಿಲೆಲ್ಲ.
ಲಕ್ಷ ಇಲ್ಲ ಸಪ್ರೇಟ್ ಮೇಯ್ಸ್ಕೊಂತೀವಿ.
ಹಾಂ ಹಾಂ
ಇವು ಒಂದು ಎಂಟು ಸಾವಿರದಂಗೆ ಬರ್ತಕನ ಜೋಳ, ಆಮೇಲೆ ಕೋಳಿ ಪುಡ್ ಅಂತ ಕಡೂರಿಂದ ಬರುತ್ತೆ.
ಹಾಂ ಹಾಂ
ಆ ಪುಡ್ ಹಾಕ್ಯಂಡು ಎರಡು ಸಾವಿರದ ಇನ್ನೂರು ರೂಪಾಯಿ ಒಂದು ಐವತ್ತು ಕೆ ಜಿ ಚೀಲ ಅದನ್ನ ಹಾಕ್ಯಂಡು ಮೇಯ್ಸ್ಕೊಂಡು ಒಂದು ಮೂರು ತಿಂಗಳ ಗಂಟೆ ಮೇಯ್ಸಿ ಮಾರಾಕ್ತೀವಿ ಮಾರಾಕ್ತೀವಿ.
ಹಾಂ ಮಾರಾಕೋದು. ಈಗ ಇಲ್ಲಿಷ್ಟು ದೊಡ್ಡ ಮಂದೆ ಇದೆಯಲ್ಲ ಇಲ್ಲಿ, ಸೊ ಈ ಮಂದೆನಲ್ಲಿ ಯಾರನ್ನ ಬಂದು ಕೇಳಿದ್ರೆ ನೀವು ಎಷ್ಟಕ್ಕೆ ಮಾರ್ತೀರಾ?
ಹಾಂ,
ಒಂದು ಸಾವಿರ ಕುರಿಗಳು ಅಂದರೆ ಕೋಟಿ ಆಯ್ತಲ್ಲ ಅಣ್ಣ, ಕೋಟಿ ರೂಪಾಯಿ ಮಾಲು.
ಕೋಟಿ ರೂಪಾಯಿ ಮಾರಾತು ಅವಾಗ ಪೂರ್ತಿ ಮಾರಾಕಿಲ್ಲ, ಜೀವನ ಮಾಡ್ಬೇಕಲ್ಲ.
ಹಾಂ ಹಾಂ
ಅದ್ರ ಹತ್ತು ಸಾಯ್ತದೆ, ಹತ್ತು ಹುಡ್ತದೆ ಒಂದು ದಿನಕ್ಕೆ.
ಹಾಂ ಹಾಂ
ಅದೆಷ್ಟು ಹತ್ತಿದ್ರು ಅವನ್ನ ಮಾರಾಕಿಲ್ಲ.
ಹಾಂ
ಮರಿಗಳು ಮಾತ್ರ ಗಂಡು ಮರಿ ಮಾರ್ಕೊಂತೀವಿ, ಹೆಣ್ಣು ಮರಿಗಳು ಬಡ್ಕೊಂತೀವಿ ಜೀವನಕ್ಕೆ ಪೂರ್ತಿ.
ಹಾಂ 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 ಹಾಂ
ಅಲ್ಲೂ ಅಲ್ಲಿ ಹೋದ್ರು ನಾವು ನಮ್ಮ ಮನೇಲಿ ಹೋಗೋಕ್ಕಿಲ್ಲ, ಹಿಂಗೆ ಇದೇ ಜೀವನ ನಮ್ಮದು ಲೈಫ್ ಲಾಂಗು.
ಹಾಂ ಹಾಂ ಒಳ್ಳೆ ಮೇ ಎಲ್ಲ ಇಕ್ಕೆ ಇಟ್ಬಿಟ್ಟಿದ್ದಾವೆ ಇಲ್ಲಿ, ಒಳ್ಳೆ ಫಲವತ್ತಾಗುತ್ತೆ ಭೂಮಿ ಅಲ್ವಾ?
ಹ್ಞೂ ಹ್ಞೂ ಇದು ಇದೊಂದು ಎಕರೆ ಐತವಲ್ಲ, ಒಂದು ಹದಿನೈದು ಚೀಲ ರಾಗಿ ಬೆಳೀತಾರೆ ಈಗ ಒಬ್ರಿಗೆ.
ಹಾಂ ಹಾಂ ಹಾಂ
ನಾಲ್ಕು ದಿನ ಎರಡು ದಿನ ನಡಿಬೇಕಾಯ್ತು, ನಾಲ್ಕು ದಿನ ನಡೆದೀವಿ.
ನಾಲ್ಕು ದಿನ ಇಲ್ಲೇ ತಡೆದಿದ್ದೀರಾ
ಹ್ಞೂ, ನಾಲ್ಕು ದಿನ ನಡೆದಿದ್ದೀವಿ. ಈ ಎರಡರಿಂದ ನಾಲ್ಕು ದಿನ ನಡೆದಿದ್ದೀವಿ.
ಅಣ್ಣ? ನೀವು ಕುಯ್ಕೊಂಡು ಎಲ್ಲ ತಿಂತೀರಾ ವಾರಕ್ಕೊಂದ್ಸಲಿನಾದರೂ?
ಹ್ಞೂ, ವಾರಕ್ಕೆ ಒಂದು ಸಲ ಕೊಯ್ಕೊಂತೀವಿ.
ಹೌದ್ರಾ?
ಹ್ಞೂ,
ಆಮೇಲೆ ಇಲ್ಲಿ ರೈತರುಗಳಿಗೆಲ್ಲ ಎಷ್ಟು ಕೆ ಜಿ ಮಟನ್ ನೀವು ಕೊಡೋದು ಒಂದು ಕೆ ಜಿಗೆ?
ನಾವು ಒಂದು ಇನ್ನೂರಿಂದ ಮುನ್ನೂರು ರೂಪಾಯಿ ಗಂಟ ಕೊಡ್ತೀವಿ ಅಷ್ಟೇ ಕೊಡೋದು.
ಇನ್ನೂರು ಮುನ್ನೂರು ರೂಪಾಯಿ ಅಷ್ಟೇನಾ? ಅಂಗಡಿಗಳಲ್ಲಿ ಆರುನೂರೈವತ್ತು ಏಳ್ನೂರು ರೂಪಾಯಿಗೆ ಮಾರ್ತಾವ್ರೆ.
ನಾವು ಸತ್ತ ಜೀವಿತ ಅಲ್ಲ, ನಾವು ಸತ್ತ ಇರೋದು ಒಂದು ಇನ್ನೂರು ಮುನ್ನೂರು ರೂಪಾಯಿ ಹಂಗೆ ಕೊಡ್ತಾರೆ.
ಹಾಂ
ಕೆಲವು ಉಂಡೆ ಕುರಿಯ ಸತ್ತೋದ್ರೆ ಒಂದು ಸಾವಿರ ಎರಡು ಸಾವಿರಕ್ಕೆ ತಗೊಂಡೋಗ್ತಾರೆ ಹಳ್ಳಿ ಕಡೆ ಜನ ಕೊಯ್ಕೊಂಡು ತಿನ್ನೋಕ್ಕೆ.
ಹಾಂ ಹಾಂ ಹಾಂ
ನಮ್ದು ಬೆಲೆ ಕಮ್ಮಿ, ಸತ್ತೋದ್ಮೇಲೆ ಇದಕ್ಕೆ ಜೀವ ಕಮ್ಮಿ. ಈಗ ಒಂದು ಮೂವತ್ತು ಕೆ ಜಿ ಬರೋಂಥ ತಗರು ಸತ್ತೋದ್ರು ಅದಕ್ಕೆ ಬೆ ಜ ಬೆಲೆ ಕಮ್ಮಿ.
ಹಾಂ ಹಾಂ ಹಾಂ
ಜೀವ ಇದ್ರೆ ಮಾತ್ರ ಅದಕ್ಕೆ ಇದಕ್ಕೆ ರೇಟು, ಸತ್ತ ಮೇಲೆ ರೇಟಿಲ್ಲ.
ಹಾಂ ಈ ಅಪಘಾತಗಳಾದಾಗ ರೋಡಲ್ಲಿ ಹೋಗ್ಬೇಕಾದ್ರೆ ದುಡ್ಡು ಕಾರ್ಡ್ ಕೊಡ್ತಾರಾ?
ಅಪಘಾತ ಆದಾಗ ಅವರು ಏನು ಸಿಕ್ಕಿರೋ ಕೈಗೆ ಐನೂರು ಸಾವಿರ ಕೊಟ್ಟೋಯ್ತಾರೆ ಅಷ್ಟೇ.
ಹಾಂ ಹಾಂ ಅಷ್ಟೇ. ಹಾಂ
ಕೆಲವು ಏನೋ ಗಾ ಪೂರ್ತಿ ಸತ್ತೋದ್ರೆ ಒಂದು ಐದು ಸಾವಿರ ರೂಪಾಯಿ ಗಂಟ ಹಿಡ್ಕೊಂಡು ಇದು ಮಾಡ್ತಾರೆ.
ಹಾಂ
ಅಣ್ಣ ಕಾರ್ಗಳು ಬರ್ತಾರಲ್ಲ, ಬ್ರೇಕೇ ಹೊಡಿಯೋಕ್ಕಿಲ್ಲ, ತಾಮಂದು ಕುರಿಗೆ ಹೊಡಿತಾರೆ.
ಹ್ಞೂ ಹ್ಞೂ
ಆಮೇಲೆ ರಾಯಲೆಗಳು ಬಂದರು ಸೈಡ್ ಕೊಡೋದಕ್ಕನ ನಿಲ್ಸಲ್ಲ.
ಹ್ಞೂ
ಏ ಒಟ್ಟಿನಲ್ಲಿ ನಾವು ನೋಡಿದ ಮಟ್ಟಿಗೆ ಗೌರ್ಮೆಂಟ್ ಬಸ್ನಲ್ಲಿ ಒಂದೇ ಅಣ್ಣ ಸೈಡ್ ಕೊಡೋದು. ನಾವು ಸೈಡ್ ಕೊಟ್ಟರು ಅವ್ರು ಒಂಚೂರು ಗಾಡಿ ತಾಂಬ್ತಾರೆ, ಇದ್ದರು ರೋಡ್ ಬಿಟ್ಟು ಬೇರೆ ಕಡೆ ಗಾಡಿ ಇಳಿಸಲ್ಲ.
ಹ್ಞೂ ಹ್ಞೂ
ಹ್ಞೂ, ಗೌರ್ಮೆಂಟ್ ಬಸ್ನಲ್ಲಿ ಮಾತ್ರ ಅವ್ರಿಗೆ ಇವು ಸರ್ಕಾರದಿಂದ ರೂಲ್ಸ್ ಇಲ್ವಲ್ಲ, ಏನೋ ಎರಡು ಸಲ ಮೂರು ಸಲ ಇದಾದರೆ ಅವರು ಇದಾತಾರಲ್ಲ, ಅದರಿಂದ ಅದೊಂದು ಬೈದಾಗೆ ನಮ್ದು ಏನಾಯ್ತದೆ ಅಂತೇಳಿ ಅವರು ಸೈಡ್ ಹೇಳ್ಕೊಂತಾರೆ ಗಾಡಿಯ.
ಹ್ಞೂ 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 ಹ್ಞೂ
ಇನ್ನು ಯಾವುದೇ ಗಾಡಿ ಬಂದರೂ ಸೈಡ್ ಕೊಡ ಸ ನಾವು.
ಇಷ್ಟು ಈ ಮಕ್ಕಳೆಲ್ಲ ನಿಮ್ಮ ಜೊತೆ ಇದ್ದಾರಲ್ಲ, ಇವು ಸ್ಕೂಲ್ಗೆಲ್ಲ ಹೋಗಲ್ವಾ?
ಹಾಂ, ಸ್ಕೂಲಿಗೆ ಹೋಯ್ತಾರೆ ಕೆಲವು ಜನ, ಕೆಲವು ಇವರೇ ಹೋಗಲ್ಲ ಅಂತ ಬಂದಾರೆ.
ಹಾಂ
ನಾವೇನೋ ಇದ್ರಾಗೆ ಇದ್ರಾಗೆ ಜೀವನ ಮಾಡಿ ಬದುಕ್ಬೇಕಂಬುದೇನಲ್ಲ, ಹೋದ್ರಿ ಅಂತ ಓದಿಸ್ತೀವಿ, ಅವರೇ ಬಂದಾರೆ ಕೆಲವು.
ಹಾಂ ಹ್ಞೂ ಹ್ಞೂ ಏನಣ್ಣ ನಿನ್ನ ಹೆಸರು?
ಬಾಲ ಅಂತ.
ಬಾಲ.
ಹ್ಞೂ, ಐದನೇ ಕ್ಲಾಸ್ಗೆ ಸ್ಕೂಲ್ ಬಿಟ್ಟು ಬಂದೆ.
ಎಷ್ಟನೇ ಕ್ಲಾಸಪ್ಪ? ಸ್ಕೂಲ್ ಬಿಟ್ಬಿಟ್ಟು ಡೈರೆಕ್ಟಾಗಿ ಉದ್ಯೋಗಕ್ಕೆ ಹಿಡಿದ್ಬಿಟ್ಟಿದ್ಯಾ?
ಕುರಿ ಹಾಂ, ಕುರಿ ಕಾಯ್ಕೊಂಡು ಇದೇ ಕೆಲಸ.
ಕೆಲಸ ಇದೇ ಕೆಲಸ, ಓದಬೇಕು ಅಂತ ಅನಿಸ್ತಾ ಇಲ್ವಾ?
ಇಲ್ಲ, ಓದ್ಬೇಕನ್ಸ ಅನ್ಸ್ಲಿಲ್ಲ.
ಯಾಕೆ?
ನಮ್ಮ ಅಪ್ಪಾಜಿಯವ್ರು ಕರ್ಕೊಂಬಂದರು, ನಾವು ಬಂದು.
ನೀನು ಕುರಿ ಮೇಯಿಸ್ಕೊಂಡೆ ಇದು ಮಾಡಬೇಕು ಅಂತ ಮುಂದಕ್ಕೆ.
ಹ್ಞೂ,
ಯಾವ್ಯಾವ ಊರಿಗೆ ಹೋಗಿದ್ದೀರಾ ನೀವು?
ನಾವು ಇತ್ತ mysore ಕಡೆ ಹೋಗಿದ್ದೀವಿ, ಬೆಟ್ಟದಪುರ ಕಡೆ ಹೋಗಿದ್ದೀವಿ, ಆರ್ನಹಳ್ಳಿ, ಚಪ್ಪುರದಳ್ಳಿ, ಆಮೇಲೆ ಈ ಕಡೆ ಕಡೂರು, ಬೀರೂರು, ಅರಸೀಕೆರೆ, ಟಿ ಇದು ತಿಪಟೂರು, ಆಮೇಲೆ ಆ ಕಡೆ ಎಲ್ಲ ಹೋಯ್ತೀವಿ, ಹೊಸ್ದುರ್ಗ, ಆ ಕಡೆ ಎಲ್ಲ ಹೋಗ್ತೀವಿ.
ಹಾಂ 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 ಈ ಸುತ್ತ ಇಷ್ಟು ಊರಲ್ಲಿ ಓಡಾಡಿದರೆ ಎಲ್ಲಿ ಜನ ತುಂಬ ಬಾವಣಿಕೆ ಚಂದ?
ಹುಳಿಯಾರು. ಹ್ಞೂ ಬವಣಿಗೆ ಇತ್ಲಾಗೆ ಚಂದ, hassan ದಿಂದ ಅತ್ಲಾಗ ಚಂದ, mysore ಕಡೆ ಚಂದ.
Hassan. ಹಾಂ.
ಈ ಕಡೆ ಒಂದು ಸ್ವಲ್ಪ ಜಾಸ್ತಿ ರೋಡು ಜಂಬು, ಒಯ್ಯಕ್ಕೆ ಬರೋದು ಜಾಸ್ತಿ ಒಯ್ಯಕ್ಕೆ ಬರ್ತಾರೆ.
mysore. ಹಾಂ ಹಾಂ ಹಾಂ
ಕುರಿ ಹಾಕ್ಬಿಟ್ಟಿರ ಆಳಕ್ಕೆ ಅಂತ ಈಗ ಅಂಥ ಜಾಗದಕ್ಕೆಲ್ಲ ಬಿಟ್ರೆ ಒಯ್ಯಕ್ಕೆ ಬರ್ತಾರೆ.
ಹಾಂ ಹಾಂ ಹಾಂ
ಈ ಇಲ್ಲಿ ಒಂದು ಅರ್ಧೂರು ಹೊಳೆ ಐತಲ್ಲ, ಅತ್ಲಾಗೆ ಯಾರೂ ಏನು ಮಾಡೋಕ್ಕಿಲ್ಲ, ಅಷ್ಟಾಗಿ ಏನು ಮಾಡೋಕ್ಕಿಲ್ಲ.
ಹಾಂ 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 ಹಾಂ
ಈ ಕಡೆ ನಿಮ್ಮ ಕಡೆ ಒಂದು ಸ್ವಲ್ಪ hassan ಸುತ್ತಮುತ್ತ ಗಲಾಟೆ ಮಾಡ್ತಾರೆ, ಜಾಸ್ತಿ ಗಲಾಟೆ.
ಹಾಂ. ಗಲಾಟೆ ಜಾಸ್ತಿ. ಹಾಂ
ಹಾಂ, ಜ ಜನವರಿಯಲ್ಲಿ ಒಂದು ಸ್ವಲ್ಪ ಗಲಾಟೆ, ಆಮೇಲೆ ಬೇಸಿಗೆ ಕಾಲದಲ್ಲಿ ಅಷ್ಟು ಗಲಾಟೆ ಮಾಡೋಕ್ಕಿಲ್ಲ.
ಹಾಂ ಹಾಂ ಹಾಂ
ಈ ಟೈಮ್ ಐತಲ್ಲ, ಕ ಗುಂಡು ಗುಂಡು ತಾಂಡೆ ಹೊಡೆಯೋದು ಎಲ್ಲ ಮಾಡ್ತಾರೆ.
ಹಾಂ. ಹೌದಾ?
ಅದು ಯಾರೂ ಆ ಥರ ಮಾಡಲ್ಲ. ಕೆಲವ್ರು ಒಳ್ಳೆಯವರು ಇರ್ತಾರೆ, ಕೆಲವ್ರು ಕೆಟ್ಟವರು ಇರ್ತಾರೆ, ಕೆಲವರು ಬಿಡಿ ಮೇಯ್ಸ್ಕೊಂಡು ಹೋಗ್ಲಿ.
ಹಾಂ ಹಾಂ
ಈಗ hassan ದಲ್ಲಿ ಪಾಪ ಎಲ್ಲರನ್ನೂ ಹೇಳ್ಬಾರ್ದು.
ಹಾಂ ಹಾಂ. ಈ ಕಡೆ ಕೊಡ್ಬೇಡ ಇರೋಣ.
ಈಗ ಕೆಲವರು ಬಿಡು ಮೇಯ್ಸ್ಕೊಂಡು ಹೋಗ್ಲಿ, ನಾವು ಉತ್ತರೆ ಎಲ್ಲ ಮಣ್ಣು ಮುಚ್ಕೊಂಡು ಹೋಗ್ತೈತೆ ಅಂತಾರೆ.
ಹಾಂ ಹಾಂ.
ಕೆಲವ್ರು ಹಂಗಿರಕ್ಕಿಲ್ಲ, ಒಡೆಯ ನಿನ್ನ ತಾಯಿನೇ ಬರ್ತಾರೆ ಹಂಗೆ.
ಹೌದು.
ಕೆಲವರು ಇಬ್ಬರು ಮೇಯ್ಸ್ಕೊಂಡು ಹೋಗ್ಲಿ, ಜಮೀನಾರು ಏನು ಮಾಡೋಕ್ಕಿಲ್ಲ ಪಾಪ
ಕೊಡ್ರೆ ಜಮೀನಾರು ಏನು ಮಾಡೋಕ್ಕಿಲ್ಲ,
ಹಾಂ.
ದನ್ನಾರು.
ಬೇರೆ ದನ ಪನ ಮೇಯ್ಕೊಂಬ.
ಇದೇನಿದು ಇಂಜೆಕ್ಷನ್ನು ಮದ್ದೆಲ್ಲ ತೆಗಿತಿದ್ದೀರಲ್ಲ ಅಣ್ಣ?
ಮತ್ತು ಇದೊಂದು ಕೊಟ್ರೆ ಇದು ಕೆಮ್ಮಲಯ ಇದೆ, ಕೆಮ್ಮಿಗೆ ಕೊಡೋದು, ಜ್ವರ ಕೆಮ್ಮು ಎಲ್ಲ ನಾವು ಕುಡ್ಕೊಂತೀವಿ.
ಹಾಂ ಹಾಂ. ಎಲ್ಲ ನೀವೇ ಕೊಟ್ಕೊಂಡ್ಬಿಡ್ತೀರಾ? ಹಾಂ.
ಎರಡೆರಡು ಮೇಲೆ
ಹ್ಞೂ
ಇದು ಐರಮೆಂಟ್ ಟ್ಯೂಬ್ ಅಂತ
ನಾವು ಕುಡ್ಕೊಂತೀವಿ.
ಹ್ಞೂ ಹ್ಞೂ
ಡೆವಲಪರ್ ಆಗೋದಕ್ಕೆ. ಇದು
ಇದು ಬಾ ಅದು ಬಾಡಿ ಬರೋದಕ್ಕೆ.
ಹ್ಞೂ.
ಇದು ಇದು ಜ ಇದು ಜ್ವರತ್ತು ಜ್ವರ ಕೊಡೋದು ಎಲ್ಲ ನಾವು ಇಟ್ಕೊಂಡಿತೀವಿ.
ಇದು ಜ್ವರಕ್ಕೆ ಕೊಡೋದಾ? ಹಾಂ, ಎಲ್ಲ ನೀವೇ ಇಟ್ಕೊಂಡಿರ್ತೀರಾ?
ಇದು ಅವಿಲು ಅವು ಕಚ್ಚಿರೋದಕ್ಕೆ
ಇದನ್ನೆಲ್ಲ ಎಲ್ಲಿ ನಿಮಗೆ ಟ್ರೈನಿಂಗ್ ಕೊಡ್ತಾರೆ?
ಇಲ್ಲಿ hassan ದಾಗ ಕೊಡ್ತಾರೆ.
ನಾವು hassan ದಲ್ಲಿ ಅಲ್ಲಿ ತೈತಿ ಟ್ರೈನ್ ಕೊಡೋಕ್ಕಿಲ್ಲ ನಮಗೆ.
ಹಾಂ ಹಾಂ.
ಟ್ರೈನಿಂಗ್ ಏನು ಕೊಡೋಕ್ಕಿಲ್ಲ. ಇದು ಚಿರತೆ ಕಡ್ದಾರ ಅದಕ್ಕೆ ಇಲ್ಲೇ ಕೊಡೋರಲ್ಲ, ಚಿರ್ ಚಿರತೆ ಕಡ್ದಾರ ಅದಕ್ಕೆ ಸಿಗಾತು ಹೆಂಗಾತು ಚಿರತೆ ಕಡ್ದಾರ ಅದಕ್ಕೆ.
ಚಿರತೆ ಕಡಿದ್ರಾ? ಹಾಂ ಹಾಂ ಹಾಂ. ಚಿರತೆನೂ ಕಡಿತಾವ?
ಈಗ ಬಲ್ಲಿ ಕಡೆಗೆ ಹ್ಞೂ ಕೊಟ್ರೆ ಕಾಡಿನಲ್ಲಿ ಹೋದಾಗ
ಅಯ್ಯೋ
ಹಾಂ.
ಕಡ್ದು ತಾನು ಹೋಯ್ತಿ ಅದು.
ಹೌದಾ?
ಬಿದ್ರೆ ಹುಡ್ಕ ಕಾವಲು ಅಂತ ಐತೆ, ಇದು ವನವಳ್ಳಿ ಹತ್ರ.
ಹಾಂ ಹಾಂ.
ಅಲ್ಲಿಗೆ ಹೋದ್ಮೇಲೆ ಒಂದು ಒಂದು ಹತ್ತು ಇಪ್ಪತ್ತಾದರೂ ಕಡ್ದಾಕ್ಬರ್ತದೆ ಚಿರತೆಗಳು.
ಚಿರತೆಗಳು.
ಕೆಲವು ಸತ್ತೋಯ್ತವೆ, ಯಾರ್ಯಾರು ಕುಡ್ಕೊಂತೀವಿ, ಕೆಲವು ನಾವು ತಿನ್ಕೊಂತೀವಿ, ಆಮೇಲೆ ಕೆಲವು ಸಿಗೋಕ್ಕಿಲ್ಲ, ಚಿರತೆಗಳು ತಗೊಂಡೋಗಿ ಮೆಳೆ ಕೆಳ್ಕೊಂಡು ತಿಂದಾಕ್ತವೆ.
ಹಾಂ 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 ಹಾಂ.
ಹ್ಞೂ
ತಿನ್ನು ಅಂತ ಕೆಮ್ಮ ಕೆಮ್ಮದಕ್ಕೆ.
ಇಷ್ಟೆಲ್ಲ ಮೆಡಿಸಿನ್ ಇಟ್ಕೊಂಡಿದ್ದೀರಲ್ಲ, ದಿನ ಇದೇ ಇದು ಇದೇ ಒಂದು ಕೆಲಸ ಆಗೋಗಿರುತ್ತೆ ನಿಮಗೆ.
ಹ್ಞೂ ಹ್ಞೂ ಇದೇ ಒಂದು ಕೆಲಸ ಕೊಡ್ರಿ.
ಇದು ಎಂದ್ರಸನ್ ಫ್ಲಾಕ್ಸಿಡಿನ್ ಅಂತ.
ಹ್ಞೂ.
ಇದು ಇದು ಟೈಸಿನ್. ಇದು ಇದು ಜೋಡ್ ಮಾಡಬೇಕು ಕೆಮ್ಮ
ಹ್ಞೂ ಬಿಡು.
ಹಾಂ ಹಾಂ ಹಾಂ.
ಕುರಿಗಳಿಗೆ, ಕೆಮ್ಮ ಕುರಿಗಳಿಗೆ.
ಇಷ್ಟು ಮದ್ದುಗಳು ಇಟ್ಕೊಂಡಿದ್ದೀರ ನೀವೇ?
ಹಾಂ ಒಟ್ಟು ಖಾಲಿ ಆದಂಗೆ ಖಾಲಿ ಆದಂಗೆ ತರ್ತಾ ಇರ್ತೀವಿ ಹಿಂದಿಂದ ಅಂತ
ಹಾಂ ಹಾಂ. ದಿನ ಈಗ ಕುರಿಗಳು ದಿನ ಹೆಂಗೆ ಚೆಕ್ ಮಾಡೋದು ನೀವು? ಕಾಯಿಲೆ ಬಂದವೆ ಇಲ್ವಾ?
ಗೊತ್ತಾಯ್ತದೆ.
ಹಾಂ
ಹೋಗಿ ನೋಡ್ತೀವಲ್ಲ, ಅದೇ ಉದ್ದೇಶ ಬಿಟ್ಟಿರ್ತೀವಲ್ಲ, ಈ ಕುರಿ ಕೆಮ್ಮುತ್ತೆ, ಇದು ಬೇದಿ ಮಾಡ್ಕೊಳತ್ತೆ ಎಲ್ಲ ಪ್ರತಿಯೊಂದು ನೋಡ್ಕೊಂತೀವಿ ಕೊಡ್ರಿ.
ಹಾಂ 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 ಹಾಂ
ನೋಡ್ಕೊಂಡು ಎಲ್ಲ ಇಂತಿಂದ ಮೆಡಿಷನ್ ಅಂತ ಮೆಡಿಷನ್ ಹಾಕ್ತಿರ್ತೀವಿ.
ಹಾಂ
ಈಗ ಇವಕ್ಕೆಲ್ಲ ಡಾಕ್ಟ್ರ್ ಕರ್ಸೋಕ್ಕಲ್ಲ.
ಹಾಂ.
ಆಮೇಲೆ ಗೋರ್ಮೆಂಟಿಂದಲೂ ನಮಗೆ ಎಚ್ ಎಸ್ ಇ ಟಿ ಕೊಡೋರು, ಈಗೆಲ್ಲ ಅದು ಸಿಗೋಕ್ಕಿಲ್ಲ ಅಲ್ಲ.
ಹ್ಞೂ
H S E T P P R ಈಗೆಲ್ಲ ಔಷಧಿ ಬರೋ ಎಲ್ಲ ಕೊಡೋಕ್ಕಿಲ್ಲ.
ಹ್ಞೂ
ಅವ್ರು ಏನು ಮಾಡ್ತಾರೆ, ಬೇರೆ ಬೇರೆ ಕಡೆಗೆ ಮಾರಿಕೊಂತಾರೆ.
ಹ್ಞೂ
ಹೋಯ್ತೀವಿ ಗೌರ್ಮೆಂಟ್ ಆಸ್ಪತ್ರೆಗಳಿಗೆ, ಔಷಧಿ ಕೊಡಿ ಯಾವ ಊರು ಅಂತಾರೆ, ನಾವು ತುಮಕೂರವ್ರು ಅಂತೀವಿ. ಅಲ್ಲಿ ನಿಮ್ಮ ಕಡೆ ತಾಡ್ರಿ ಔಷಧಿ, ಇಲ್ಲಿ ಯಾಕೆ ಬಂದ್ರಿ ಅಂತಾರೆ. ಸರ್ಕಾರ ಎಲ್ಲಿಗೆ ಹೋದ್ರು ಒಂದೇ, ನಮ್ಮ ಕಡೆ ನಿಮ್ಮ ಕಡೆಯವ್ರು ಬಂದು ಕೊಡಬೇಕು, ನಿಮ್ಮ ಕಡೆಯವ್ರು ಬಂದು ನಮ್ಮ ಕಡೆ ಕೊಡಬೇಕು, ಕೊಡೋಕ್ಕಿಲ್ಲ. ಇವೆಲ್ಲ ತಂದು ನಾವು ಮಾಡ್ಕೊಂತೀವಿ.
ಹೇಳಿದ್ರೆ ಅದೇ.
ಹ್ಞೂ, ಈಗ ಕುರಿ ಇದು ಶಾಶ್ವತ ಅಲ್ಲ, ನೀರಿನ ಮೇಲೆ ಗುಳ್ಳಿದ್ದಂಗೆ.
ಹಾಂ ಹಾಂ
ಯಾವಾಗ ಸಾಯ್ತದೆ ಯಾವಾಗ ಇರ್ತದೆ ನಮ್ಗೆ ಗೊತ್ತಲ್ಲ. ಏನು ಒಂದು ನಂಬಿಕೆ ಮೇಲೆ ಕಾತ್ಕೊಂತೀವಿ. ಇಲ್ಲಿಂದ ಮಾಡಿರದ ಇನ್ಮೇಲೆ ಇನ್ನೊಂದು ಎರಡು ವರ್ಷ ಕಾಡ್ರೆ ಎಲ್ಲ ಬೋರು ಎಲ್ಲ ಆಗ್ಬಿಟ್ಟು ಈ ಕಡೆ ಸೈಡು ಕಾಯೋಕ್ಕಾಗಿಲ್ಲ. ನೀವು ಮಾರ್ಕೊಂಡು ಒಯ್ಯೋದು ಊರ ಕಡೆ. ಬೇರೆಯವರು ಸಂಬಳ ಬರ್ತಾರೆ, ವರ್ಷಕ್ಕೆ ಎಂಬತ್ತು ಸಾವಿರ ರೂಪಾಯಿ ಸಂಬಳ.
ಹಾಂ
ಒಂದು ಕುರಿ ಬಿಡ್ತಾರೆ. ಅವು ಆಳುಗಳು ಇದ್ದಾರೆ, ಕೆಲವು ಓನರ ಕುರಿ ಅವೆ.
ಹಾಂ
ವ ಇಲ್ಲಿ ನಮ್ಮ ಬ್ಯಾಚಲ್ಲಿ ಆಳುಗಳು ಯಾರೂ ಇಲ್ಲ.
ಇಲ್ಲಿ ನಾವು ಯಾರು ಆಳಿಲ್ಲ, ಯಾರು
ಎಲ್ಲ ಸ್ವಂತ ಇಲ್ಲಿರೋಲ್ಲರೂ ಸ್ವಂತ ನೂರು ಐವತ್ತು ಎಲ್ಲ ಕುರಿ ಅವೆ.
ಎಲ್ಲ ನೆಂದ್ರೆ ಏನೂ ಆಗಲ್ಲ ಅಣ್ಣ, ನಾಟಿದೆ
ಏನೂ
ಇಲ್ಲ ಇಲ್ಲ
ಅಲ್ಲ?
ಅಲ್ಲ. ಮಳೆಗಾಲ ಸಿಕ್ಕಾಪಟ್ಟೆ ಮಳೆಗಾಲ ಆದರೆ ಟಾರ್ಪಲ್ ಹಾಕ್ತೀವಿ.
ಹಾಂ ಹಾಂ
ಟಾರ್ಪಲ್ ಹಾಕ್ತದೆ, ಶೀತಾಗಿ ಆ ಇವು ಸೋತೋಯ್ತವೆ. ಈ ಕಾಲದಲ್ಲಿ ಎಷ್ಟು ಮಳೆ ಮೇದ್ಕೊಂಡು ಚೆನ್ನಾಗಿರ್ತಾವಲ್ಲ, ಎಷ್ಟು ಮಳೆ ಹೊಡ್ರು ಏನೂ ಆಗಿಲ್ಲ. ಕುಂಕಂಬಕ್ಕಿಲ್ಲ, ಎಲ್ಲ ಹೊರಗಡೆ ಸುತ್ತ ಹರ್ಕೊಂಡು ಹೊರಗಡೆಲ್ಲೇ ಮನ್ಕೊಂಬೋದು ನಾವು, ಹೊರಗಡೆ ಮನ್ಕೊಂಬಕ್ಕಿಲ್ಲ.
ಹಾಂ ಹಾಂ
ಈಗ ಚಿರತೆ ಪರ್ತೆ ಬರ್ತವೆ, ಬಲಿ ಹಾರ್ತವೆ, ಕಡ್ದು ಬಿಸಾಕ್ತವೆ, ತ್ರಾಣ ರಕ್ತ ಕುಡಿದು ತ್ರಾಣ ಐತವೆ.
ಹಾಂ ಹ್ಞೂ
ಒಟ್ಟು ಹೊರಗಡೆಲ್ಲೇ ಮನ್ಕೊಂಬೋದು. ಮಳೆ ಬಂದರೂ ಬ್ಯಾಗಡೆ ಹಾಕ್ಕೊಂಡು ಸುತ್ತ ಹೊರಗಡೆಲ್ಲೇ ಮನ್ಕೊಂಬೋದು.
ರಾತ್ರಿ ಎಷ್ಟೊತ್ತವರೆಗೂ ಎದ್ದಿರ್ತೀರಾ ಕಾಯ್ಕೊಂಡು?
ರಾತ್ರಿ ಹನ್ನೆರಡು ಗಂಟೆ ತನಕ ಇಬ್ಬಳೆದಿರ್ತೀವಿ. ಹನ್ನೆರಡು ಗಂಟೆ ಮೇಲ್ಪಟ್ಟು ಮೂರು ಗಂಟೆ ತನಕ ಇಬ್ಬಳೆದಿರ್ತೀವಿ. ಮೂರು ಗಂಟೆಯಿಂದ ಐದು ಗಂಟೆ ತನಕ ಇಬ್ಬಳು. ಐದು ಗಂಟೆಯಿಂದ ಎದ್ದರೆ ಇನ್ನೇನು ಬೆಳಕರಿತದಲ್ಲ, ಅಲ್ಲಿ ಗಂಟೆ ಇಬ್ಬಳು. ಎಲ್ಲ ಸ್ಟ್ರಿಪ್ಪು ನಾವು ಮನ್ಕೊಂಡು ಆಮೇಲೆ ಇವ್ರು ಇಬ್ಬಳನ್ನ ಇಬ್ಬರಿಸ್ತೀವಿ.
ಹಾಂ ಹಾಂ
ಜಾ ಜಾವ ಕಾಯ್ತೀವಿ. ನೈಟ್ ಹೊತ್ತು ಕಳ್ಳ ಪಳ್ಳ ಬರ್ತಾರೆ, ಚಿರತೆಗಳು ಬರ್ತವೆ.
ಆಗಿದೆ ಅಣ್ಣ, ಕಳ್ಳರು ಬಂದು ಎತ್ಕೊಂಡೋಗಿರೋದೆಲ್ಲ ಉಂಟಾ?
ಹ್ಞೂ, ಒಂದೊಂದಕ್ಕೆ ನೋಯ್ರಿ. ಆಮೇಲೆ ನಮ್ಮ ಸೀಗೆಕೊಂಡಾಗ ಒಂದು ದೌಡ್ ನೋಯ್ರಿ. ಈಗೆಲ್ಲ ಪೊಲೀಸು ಎಲ್ಲ ಸರ್ಕಾರ ಜಾಸ್ತಿ ಎಲ್ಲ ಇದಾಗಿ ಯಾರು ಬರಲ್ಲ ಈಗೆಲ್ಲ ಇದೆ.
ಯಾರು.
ಈಗ ಏನು ಅಕಸ್ಮಾತ್ ಬಂದರು hassan ಪೊಲೀಸ್ನವ್ರಿಗೆ ಫೋನ್ ಮಾಡ್ರೆ ಬರ್ತಾರೆ. ಅದಕ್ಕಾಗಿ ಅವರು ಎಲ್ಲ ಸ ಎಲ್ಲ ಎಲ್ಲ ಟ್ರಿಕ್ ಆಯ್ತಲ್ಲ, ಎಲ್ಲ ಸಿ ಸಿ ಕ್ಯಾಮ್ರಾ ಪ್ರತಿ ಎಲ್ಲಿಗೆ ಹೋದ್ರು ಹಿಡಿ ಹಿಡ್ದಾಕ್ತಾರಲ್ಲ, ಮೊಬೈಲ್ಗಳು ಎಲ್ಲ ಬಂದ್ವಲ್ಲ. ಈಗೆಲ್ಲ ಮೊದಲು ನಮ್ಮ ತಾತರ ಕಾಲದಲ್ಲಿ ನೂರು ಇನ್ನೂರು ಗಂಟೆ ಕಳ್ತನ ಮಾಡ್ಯಾರೆ.
ಹ್ಞೂ ಹ್ಞೂ
ಈಗ ಅವೆಲ್ಲ ಇಲ್ಲ. ಅಕಸ್ಮಾತ್ ಸಿಕ್ಕ ಹಾಕ್ಯಂಡ್ರು ಕೊನೆಗೆ ಅವ್ರನ್ನ ಕಾಲ್ನಾಗ ಕಾಲು ಕಡ್ಬಿಡ್ತಾರೆ.
ಹ್ಞೂ
ನಮ್ಮ ಕಡೆ ಜನ ಕಡ್ದು ಹಾಕಿ ಕೈ ಬಿಡ್ತಾರೆ. ಆಮೇಲೆ ಏನಾರು ಬರೋಳು ಎ ಸಿ ಡಿ ಸಿ ವರ್ಗೆ ಇಂಟ್ರೆಸ್ಟ್ ಬಂದರು ಏನು ಎದಕ್ಕೆ ಸಿಕ್ಕಿ ಮೇಲೆ ಕಳ್ಳ ಸಿಕ್ಕ ಮೇಲೆ ಪೊಲೀಸ್ ಬರೋ ಐತಿ, ಕಾಲು ಕಟ್ ಮಾಡಿ ಕೊನೆಗೆ ಸರ್ಕಾರಕ್ಕೆ ಒಪ್ಸಾಳು.
ಹ್ಞೂ ಹ್ಞೂ ಸಿಗಾಕೊಂಡ್ಮೇಲೆ ಕಳ್ಳ ಸಿಗಾಕೊಂಡ್ಮೇಲೆ ಹೊಡ್ದಾಕ. ಹೌದಾ?
ಆಮೇಲೆ ಎದಕ್ಕೆ ಹೋಗಲ್ಲ.
ಹಾಂ ಹಾಂ
ಅವಾಗ ಎದ್ಕೊಂಡೀಗ ನಾವು ಹೆಂಗೆ ಜೀವನ ಮಾಡೋದು? ಕಳ್ತನ ಮಾಡಬಾರ್ದು, ದುಡ್ಡು ತಿಮ್ಮನ ಇಸ್ಕೊಂಡು ತಿಮ್ಮನ.
ಹೌದು ಹೌದು ಹೌದು.
ಕಳ್ತನ ಮಾಡಿದಾಗ ಏನಾಗ ನೋಡ್ರಿ. ಈಗ ಅದಕ್ಕಾಗಿ ಈಗೆಲ್ಲ ಎಲ್ಲ ಸರ್ಕಾರ ಎಲ್ಲ ಬಂದೋಬಸ್ತ್ ಇರೋ ಐತಿ ಎಲ್ಲ. ಈಗ ಯಾರು ಕಳ್ತನಕ್ಕೆ ಬರೋಕ್ಕಿಲ್ಲ. ಮೊದಲು ಹೊಡ್ದಾಕರು, ಹಿಂಗೆ ಓದ್ತಾಗೆಲ್ಲ ಹಿಡ್ಕೊ ಕಾಲು ಕಟ್ಟಾಕರು. ಈಗ ಆ ಥರ ಏನೂ ಇಲ್ಲ. ಈಗೆಲ್ಲ ಜೀವನ ಚೆನ್ನಾಗೈತಿ.
ರಾತ್ರಿ ಹೊತ್ತು ಇವ್ರ ಜೀವನ ಹೇಗಿರುತ್ತೆ ಅಂತ ನೋಡಿ ಇಲ್ಲಿ. ಸೊ ಕೆಲವು ಔಷಧಿಗಳನ್ನ ಅಂದರೆ ಮದ್ದುಗಳನ್ನ ಮೇಕೆಗಳಿಗೆ ಕುರಿಗಳಿಗೆ ರಾತ್ರಿನೇ ಕೊಡಬೇಕು. ಸೊ ಅವ್ರದ್ದು ಹೇಗಿರುತ್ತೆ ನೋಡಿ, ರಾತ್ರಿ ಊಟ ಮಾಡ್ಕೊಂಡು ಇಲ್ಲೇ ತಿಂತಾ ಇದ್ದಾರೆ. ಸೊ ನನಗೆ ಇವ್ರು ಸಿಕ್ಕಿದ್ದೆ ನೈಟ್ ಟೈಮಲ್ಲಿ. ಸೊ ಬೆಳಗ್ಗೆ ಬಂದು ವಿಡಿಯೋ ಮಾಡಿದ್ದ ಮೇಲೆ ಸೊ ಆ ರಾತ್ರಿ ವಿಡಿಯೋ ತೋರಿಸ್ತೀನಿ ನೋಡಿ ಹೇಗಿತ್ತು ಅಂತ.
ರಾತ್ರಿ ಪಾಡು ಯಾವ ಥರ ಇರುತ್ತೆ ನೋಡಿ. ಒಂದು ಸಾವಿರ ಕುರಿಗಳನ್ನ ಕಟ್ಕೊಂಡು ಇಂಜೆಕ್ಷನ್ ಇಟ್ಕೊಂಡಿದ್ಯಲ್ಲ ಮರಿಗ, ಏನಕ್ಕದು?
ಕುರಿ ಮರಿ ಮಾಡಕ್ಕೆ. ಹಾಂ, ಇದು ಏನಾನ ಜ್ವರ ಪರ ಆಗ್ತಾವಲ್ಲ ಅವಕ್ಕೆ ಮಾಡಕ್ಕೆ.
ಹೌದಾ, ನೀನೇ ಡಾಕ್ಟ್ರಾ?
ಇಲ್ಲ, ನಾವೇ ಡಾಕ್ಟ್ರಲ್ಲ, ಯಾ ನಾವು ಯಾವ್ದಕ್ಕಾದ್ರೂ ಮಾಡ್ತೀವಿ.
ಏನದ್ರ ಹೆಸರು?
ಇದ್ರ ಹೆಸರು ಟೈಸಿನ್ ಅಂತ.
ಟೈಸಿನ್ನು.
ಹ್ಞೂ,
ಸೂಪರು. ಈಗ ಲೈಟ್ ಹಾಕ್ಕೊಂಡು ಏನು ಟಾಸ್ಕ್ ಅಂದರೆ, ಈ ಸಾವಿರ ಕುರಿನಲ್ಲಿ ಯಾವುದೋ ಒಂದು ಕುರಿಗೆ ಒಂದು ಔಷಧಿ ಕೊಡಬೇಕು. ಅದನ್ನು ಇವರು ಟಾರ್ಚ್ ಹಾಕೊಂಡು ಹುಡುಕ್ತಾ ಇದ್ದಾರೆ. ಇಷ್ಟು ಕುರಿಗಳಲ್ಲೆಲ್ಲ ಒಂದೇ ಥರ ಕಾಣಿಸುತ್ತೆ, ಬಟ್ ಅವರು ಅದೇ ಕುರಿನ ಹಿಡಿತಾರೆ ನೋಡಿ. ಅದೇ ಒಂದು ಕಲೆ ಅವ್ರದ್ದು. ಹಾಂ, ಹಿಡಿದ್ರು. ಸೊ ಇದು ಪಾಲಕ್ ಬಂದೈತೆ ಆಲ್ರೆಡಿ.
ಇಲ್ಲ ಇಲ್ಲ, ಇದ್ರೊಳಗೆ ಹೊಟ್ಟೆಲಿ ಮರಿ ಸತ್ತೋಗಿದೆ, ಅದು ಈಚೆ ಕಡೆ ಆಗ್ತಿಲ್ಲ.
ಹಾಂ ಹಾಂ ಹಾಂ. ಅದಕ್ಕೆ ಇದೇನು ಇಂಜೆಕ್ಷನ್ ಇದು?
ಇದು ಥರ ಮಿಷಿನ್ ಅಂತ ಹೇಳಿ. ಇದಕ್ಕೆ ಬೇರೆ ಹೆರಿಗೆ ಟ್ಯೂಬ್ ಇದ್ದಾವೆ, ಅವು ಈಗ ಖಾಲಿ ಆಗ್ಬಿಟ್ಟವೆ.
ಹಾಂ, ಇವೆಲ್ಲ ಸ್ಟಾಕ್ ನೀವೇ ಇಟ್ಕೊಂಡಿರ್ತೀರಾ?
ಹ್ಞೂ, ನಾವೇ
ಹಾಂ ಹಾಂ. ಏನದ್ರ ಹೆಸರಣ್ಣ?
ಥರ ಮಿಷನ್ನು.
ಟೊರವಿಷಿನ್ನ.
ಹ್ಞೂ, ಈಗ ಇದಕ್ಕೆ ಹೆರಿಗೆ ಟ್ಯೂಬ್ ಅಂತ ಬರುತ್ತೆ, ಅದು ಖಾಲಿ ಆಗ್ಬಿಡುತ್ತೆ.
ಹಾಂ
ಇದು ಮಾಡ್ರೆ ಒಳಗಡೆ ಈಗ ಇದು ಓಪನ್ ಆಯ್ತದೆ.
ಹಾಂ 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 ಹಾಂ.
ಓಪನ್ ಆಗಿ ಅದು ಮರಿ ಸತ್ತೋ ಇರೋದು ಈಚೆ ಕಡೆಗೆ ಬರುತ್ತೆ.
ಸೊ ಮರಿ ಸತ್ತೋಗೈತೆ ಅಂತ ಹೆಂಗೆ ಗೊತ್ತಾಯ್ತು ನಿಮಗೆ?
ಅದು ಗೊತ್ತಾಯ್ತದೆ ನಮಗೆ.
ಹಾಂ ಹಾಂ ಹಾಂ.
ಈ ಕುರಿ ಹದಿನೈದು ಸಾವಿರ ರೂಪಾಯಿ ಮಾರ್ದಣ್ಣ.
ಹದಿನೈದು ಸಾವಿರ ರೂಪಾಯಿಗಾ?
ಹ್ಞೂ,
ಹ್ಞೂ ಹ್ಞೂ ಹ್ಞೂ
ನೋಡಿ ಈಗ ಟೂಬ್ ಮಾಡ್ತದೆ, ಅದು ಕೆಲಸ ಐತೆ ಇದು.
ಹ್ಞೂ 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 ಹ್ಞೂ.
ಅದು ಓಪನ್ ಆಯ್ತದೆ ಈಗ.
ಇವತ್ತು ಬೇರೆ ಹಾಕ್ಬಿಡುತ್ತಾ ಮರಿ?
ಬೆಳಕರಿ ಹೋಯ್ತು ಹಾಕಿ ಹಾಕೋದು.
ಹೌದಾ? ಹ್ಞೂ.
ಎಂಟು ಐತೆ ಅಣ್ಣ.
ಎಂಟು. ಇದಕ್ಕೆ ಯಾಕೆ ಇಲ್ಲಿ ಕೊಡ್ತಿದ್ದೀರಾ, ಅದಕ್ಕೆ ಅಲ್ಲಿ ಕೊಟ್ರಿ?
ಇದು ಇದಕ್ಕೆ ಹಾವು ಕಚ್ಚ ಅಣ್ಣ.
ಹಾವು ಕಚ್ಚಿತಾ?
ಹ್ಞೂ, ಇಲ್ಲಿ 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 ಇಲ್ಲೇ ಇಲ್ಲೇ ಇದೆ.
ಹೆಂಗೆ ಗೊತ್ತಾಯ್ತಣ್ಣ ಹಾವು ಕಚ್ತು ಅಂತ? ಹಾಂ,
ಉಳ್ಕೊಂಡು ಉಳ್ಕೊಂಬೋದು, ಸ್ವಲ್ಪ ಸಾಯ್ಬೋದು. ಇದು ಇದಕ್ಕೆ ಟ್ಯೂಬ್ ಬರುತ್ತೆ, ಅದು ಇದರಲ್ಲಿರುತ್ತೆ ಫ್ರಿಜ್ನಲ್ಲಿ.
ಇದಾ? ಹಾಂ ಹಾಂ
ಆ ಟ್ಯೂಬ್ ತಂದು ಮಾಡ್ರೆ ವಾಸಿ ಆಯ್ತದೆ.
ಹಾಂ ಹಾಂ ಹಾಂ. ಮತ್ತು ಇದ್ಯಾವ್ದು ಇದ್ಯಾವ ಔಷಧಿ ಹೆಸ್ರೇನು ಇದು?
ಇದು ಅವಿಲು ಅಂತ.
ಇದು ಅವಿ ಅವಿಲು
ಅವಿಲು. ಹೌದು, ಹಾವು ಕಚ್ಚಿರ್ ಕೊಡೋದು ಇದು.
ಹಾವು ಕಚ್ಚಿ ಕಡೋದು. ಹಾವು, ಮಂಡ್ರಗೊಬ್ಬೆ ಬೇರೆ ಬೇರೆ ಥರ ಹುಳು ಕಡಿತವೆ.
ಹಾಂ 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 ಹಾಂ.
ಕಡ್ದಾಗ ಈ ಥರ ಊತ ಬರ್ತದೆ. ಕೆಲವು ಸತ್ತೋಯ್ತವೆ, ಕೆಲವು ಉಳಿತವೆ.
ಹಂಗಾರೆ ನಾವೆಲ್ಲನ ಕುರಿ ತೊಗೊಳಕ್ಕೆ ಹೋದಾಗ ಇವೆಲ್ಲ ಚೆಕ್ ಮಾಡಬೇಕು, ಊತ ಬಂದೈತಾ ಇಲ್ವೋ ಏನು ಅಂತ.
ಹಂಗೆ ಅಲ್ಲಿ ಚೆಕ್ ಮಾಡ್ಬೇಕು.
ಈಗ ಇದು ಕೊಟ್ಟರೆ ಉಳ್ಕೊಳತ್ತಾ ಅಣ್ಣ? ಸಾವಿರ ಮರೀಲಿ ಎಲ್ಲಕ್ಕೂ ಹಿಂಗೆ ಚೆಕ್ ಮಾಡ್ತೀರಾ ಒಂದೊಂದೇ?
ಹಾಂ ಹ್ಞೂ, ಒಂದೇ ಒಂದು ಗಂಟೆ, ಒಂದು ಅರ್ಧ ಗಂಟೆ ಒಳಗೆ ಒಳಗೆ ಹೋಗ್ಬಿಟ್ರೆ ಇಂಥದ್ದು ಹಿಂಗೆ ಆಯ್ತಂಬ ಗೊತ್ತಾಗ್ಬಿಡ್ತದೆ.
ಹಾಂ, ಸೂಪರು. ನೀವೇ ವೈದ್ಯರಾಗ್ಬಿಟ್ಟಿದ್ದೀರಾ.
ಹ್ಞೂ, ನಮಗೆಲ್ಲ ಡಾಕ್ಟ್ರ್ ಬರ್ತಾರೆ ಅಣ್ಣ ಇಷ್ಟೊತ್ತಿನಲ್ಲಿ.
ಹೌದು, ಎಲ್ಲ ಅನುಭವದ ಮೇಲೆ ತಿಳ್ಕೊಂಡಿದ್ದೀರಾ.
ಹ್ಞೂ
ಈಗೆಲ್ಲ ಉದ್ಯೋಗಗಳ ಬಿಟ್ಬಿಟ್ಟು ಕುರಿ ಸಾಕಾಣಿಕೆ ಮಾಡಿಕೊಂಡು ಶೆಡ್ಗಳು ಮಾಡಿಕೊಂಡು ಯುವಕರೆಲ್ಲ ಮಾಡೋಕ್ಕೋಗಿ ಒಳ್ಳೆ ಲಾಭ, ಲಕ್ಷ ಬಂತು ಕೋಟಿ ಬಂತು ಅಂತಾರಲ್ಲ, ಅದ್ರಲ್ಲಿ ಹೆಂಗೆ ಅಣ್ಣ ಅದು?
ಹ್ಞೂ ಹ್ಞೂ ಅದ್ರಾಗೆ ಅದ್ರಾಗೆ ಇನ್ಸೂರೆನ್ಸ್ ಮಾಡ್ತಾರೆ, ಅವರಿಗೆ ಐಡಿಯಾ ಇರುತ್ತೆ, ನಮಗೆ ಅದೆಲ್ಲ ಗೊತ್ತಿಲ್ಲ.
ಅದು ವರ್ಕೌಟ್ ಆಗುತ್ತಾ? ಹ್ಞೂ ಹಾಂ ಹಾಂ ಹಾಂ
ಇನ್ಸೂರೆನ್ಸ್ ಮಾಡಿ ಗೋರ್ಮೆಂಟಿಂದ ದುಡ್ಡು ಇಪ್ಪತ್ತು ಲಕ್ಷ ಹಿಂಗೆ ದುಡ್ಡು ಹಾಕ್ಸ್ಕೊಂಡು ಅವು ಸತ್ತೋದಾಗ ಫೋಟೋ ವರ್ಷ ಅಲ್ಲೇ ಇರ್ತಾರಲ್ಲ ತಳದಲ್ಲಿ, ಅವ್ರಿಗೇನು ಉಂಟಾಗ ಕೈ ಬಿಸಿ ಮಾಡಿ ಅದು ಬಿಲ್ ಮಾಡ್ಸ್ಕೊಂಡು ಅವ್ರು ತಾಂಬ್ತಾರೆ.
ಹಾಂ ಹ್ಞೂ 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 ಹ್ಞೂ
ನಮಗೆ ಇದ್ರಿಗೆ ಸತ್ರು ನಮಗೇನು ಇಲ್ಲ. ನಮ್ಮ ಕುರಿಯಲ್ಲಿ ನೋಡಿ ಒಂದು ಕುರಿಗೆ ವಾಲೆ ಹಾಕಿಲ್ಲ, ಯಾರೂ ವಾಲೆ ಹಾಕಿಲ್ಲ.
ಹೌದು. ಹ್ಞೂ ಕುರಿಗಳು ಸತ್ತರೆ ಸರ್ಕಾರದಿಂದ ದುಡ್ಡು ಕೊಡ್ತಾರಲ್ಲ?
ಸರ್ಕಾರದಿಂದ ಕೊಡ್ತೀವಿ ಅಂತ ಹೇಳ್ತಾರೆ. ಈಗ ವಾಲೆ ಹಾಕ್ಸಿರ್ತೀವಿ, ಈಗ ಹಳ್ಳಿ ಕಡೆಗೆ ಬಂದಿರ್ತೀವಿ, ಸತ್ತೋದಾಗ ಡಾಕ್ಟ್ರುಗಳು ಏನಂತಾರೆ ಅವರು ಅವು ಅದು ಐದು ಸಾವಿರ ರೂಪಾಯಿ ಕೊಡ್ತೀವಿ ಕೊಡ್ರಿ, ಐದು ಸಾವಿರ ರೂಪಾಯಿ ಕೊಡ್ತಾರೆ.
ಹಾಂ ಹಾಂ ಹಾಂ
ಆದ್ರೆ ಒಂದು ಎರಡು ಸಾವಿರ ರೂಪಾಯಿ ಅವ್ರಿಗೆ ಲಂಚ ಕೊಡ್ಬೇಕು. ಆಮೇಲೆ ಅವನ್ನೆಲ್ಲ ಪೋಸ್ಟ್ ಮಾರ್ಟಮ್ ಮಾಡಿಸ್ಬೇಕು. ಅವು ನಮ್ಮ ಟೈಮ್ ಸರಿ ಬರೋಕ್ಕಿಲ್ಲ, ಮಳೆ ಗುಡುಗು ಸಿಡ್ಲು ಇನ್ನೇನು ಮಾಡ್ತೀವಿ ನಾಳೆ ಗಿಡದಾಗ ಕೇಸಿದ್ದೀವಿ. ಅವು ವಾಲೆ ಬಿಸ್ಕೊಂಡೋಗಿ ಫೋಟೋ ಹೊಡ್ಕೊಂಡೋಗಿ ತೋರಿಸಿದ್ರೆ ಅದು ನಂಬರ್ ಇರುತ್ತಲ್ಲ ಅದ್ರ ಮೇಲೆ ಕೊಡೋದು ಅಂತಾರೆ. ಡಾಕ್ಟ್ರೇ ಬರ್ಬೇಕು, ಪೋಸ್ಟ್ ಮಾರ್ಟಮ್ ಮಾಡಿಸ್ಬೇಕು. ಹಿಂಗೆ ಹ್ಞೂ ಎಲ್ಲ ಅದನ್ನೇ ಮಾಡ್ತೀವಿ ನಾವು.
ನೀವೇನಾದ್ರೂ ಅಲಿತಾ ಇರ್ತೀರಾ?
ಸತ್ತೋದಾಗ ಬಿಸಾಕ್ತೀವಿ.
ಒಂದು ಸರಿ
ಆ ಗಣೇಶ ಹತ್ರ ಒಂದು ಮುನ್ನೂರು ಸತ್ತೋಯ್ತು
ಹ್ಞೂ
ಗಣಸಿ ಹತ್ರ ಮಾಡಿಸಿ
ಎಲ್ಲ ಪೋಸ್ಟ್ ಮಾರ್ಟಮ್ ಮಾಡಿಸಿ ಜೆ ಸಿ
ಹ್ಞೂ ಅವಾಗ ಎಷ್ಟು ಬಂತು ಮುನ್ನೂರು ಸತ್ತಾಗ?
ಆಗ ಮೂರು ಲಕ್ಷ ಬಂದಿತ್ತು. ನಮ್ಮ ಚಿಕ್ಕಪ್ಪರದು ಅವ್ರದ್ದು ಒಂದು ಲಕ್ಷ ಬಂದಿತ್ತು.
ಮೂ
ಕುರಿಗೊಂದು ಸಾವಿರ ಅಷ್ಟೇ.
ಹಾಕ್ಯಾರ ಅವಾಗ ಅಷ್ಟೇ ಇಲ್ಲ.
ಹ್ಞೂ ಎಷ್ಟು ವರ್ಷದಿಂದ ಈ ಉದ್ಯೋಗ ಮಾಡ್ತಿದ್ದೀರಾ?
ಅಣ್ಣ ನಾವೊಂದು ಇಪ್ಪತ್ತು ವರ್ಷದಿಂದ ಉದ್ಯೋಗ ಮಾಡ್ತೀವಿ, ಇದೇ ಕೆಲಸ.
ಇದೇ ಇದೇ ಕೆಲಸ? ಹ್ಞೂ ಅಲ್ಲಿಗೆ ವರ್ಷಕ್ಕೆ ಇಪ್ಪತ್ತು ಲಕ್ಷ ತೆಗಿತಾ ಇದ್ದೀರಾ?
ವರ್ಷಕ್ಕೆ ಇಪ್ಪತ್ತು ಲಕ್ಷ ಬರುತ್ತೆ. ಇಪ್ಪತ್ತು ಲಕ್ಷದಾಗೆ ಅವ್ರಿಗೆ ಒಂದು ಎರಡು ಲಕ್ಷ, ಇವ್ರಿಗೆ ಒಂದು ಎರಡು ಲಕ್ಷ ಅಲ್ಲ ಒಟ್ಟಿಗಿದ್ದೀವಲ್ಲ, ಅವ್ರವ್ರ ಜೀವನಕ್ಕೆ ಅವ್ರಿಗೆ ಆಗ್ತದೆ.
ಹಾಂ ಹಾಂ ಹೌದೌದೌದು.
ಇದ್ರಾಗೇನು ಉಳಿತಾಯ ಮಾಡೋಕ್ಕಾಗಲ್ಲ. ಹ್ಞೂ
ಇದನ್ನ ವ್ಯಾಪಾರ ಎಲ್ಲ ಹೆಂಗೆ ಮಾಡ್ತಾರೆ? ನಿಮ್ಮನ್ನ ಹೆಂಗೆ ಹುಡ್ಕೊಂಬರ್ತಾರೆ?
ನಮಗೆ ಫೋನ್ ನಂಬರ್ ಇರ್ತಾವಲ್ಲ, ನಾವೇ ಫೋನ್ ಮಾಡ್ತೀವಿ.
ಹಾಂ
ನಮಗೆ ಮರಿ ಮಾರೋ ಟೈಮಿಗೆ ಬೇಕಾದಾಗ ನಾವೇ ಕರ್ಸ್ಕೊಂತೀವಿ, ಅವರೇ ಬರ್ತಾರೆ ಸಾಬ್ರುಗಳು.
ಹಾಂ ಹ್ಞೂ ಎಷ್ಟು ಒಂದು ಮರಿಗಳನ್ನ ಎಷ್ಟು ಕೊಡೋದು ನೀವು?
ಮರಿಗಳು ಕೊಟ್ರೆ ಐದು ಸಾವಿರ, ಆರು ಸಾವಿರ, ಎಂಟು ಸಾವಿರ ಹಿಂಗೆಲ್ಲ ಕೊಡ್ತೀವಿ ಮರಿ ಮೇಲೆ.
ಒಂದು ಮರಿನೇ ಉಂಡಿ ಲೆಕ್ಕ?
ಉಂಡಿ ಲೆಕ್ಕ, ತೂಕದ ಲೆಕ್ಕ ಇಲ್ಲ, ಉಂಡಿ ಲೆಕ್ಕ.
ನಿಮಗೆ ತೂಕದ ಲೆಕ್ಕ ಇಲ್ಲ, ಒಂದು ಉಂಡಿ ಲೆಕ್ಕ. ಈಗ ಒಂದು ನೂರು ಮರಿ ತಗೊಂಡ್ರೆ ಏನು ಅದಕ್ಕೆ ಪ್ರೊಸೀಜರು?
ನೂರು ಮರಿ ಮಾರ್ತೀವಿ ಅಂದರೆ ಹತ್ತು ಮರಿ, ಹತ್ತಕ್ಕೊಂದು ಫ್ರೀ ಅಂತ, ಫ್ರೀ ಹತ್ತಕ್ಕೊಂದು ಫ್ರೀ.
ಹ್ಞೂ ಫ್ರೀ ಹತ್ತಕ್ಕೊಂದು ಫ್ರೀನಾ? ಓಹೋ,
ಅಲ್ಲಿಗೆ ನೂರು ಮರಿಗೆ ಹತ್ತು ಫ್ರೀ, ಹತ್ತು ಫ್ರೀ ಕೊಡ್ಬೇಕು.
ಅದು ಫ್ರೀ ಕೊಡಲೇಬೇಕು. ಅದು ಯಾರು ತಗೊಳ್ಳೋದು ಆ ಥರ?
ಅವರು ಸಾಬ್ರುಗಳು.
ಸಾಬ್ರುಗಳು.
ಹ್ಞೂ ತಾ ಅವರು mysore, ಮಡಿಕೇರಿ,
ಹಾಂ ಹಾಂ ಹಾಂ
ಶಿವಮೊಗ್ಗ.
ಶಿವಮೊಗ್ಗ, ಆಮೇಲೆ ಇದು ಹಿಂಗೆಲ್ಲ ತಣಗಿ ಮಾರ್ತಾರೆ. ಚಿಕ್ಕಮಗಳೂರು ಹಿಂಗೆಲ್ಲ ಹೋಗಿ, hassan ಹಿಂಗೆಲ್ಲ ಹೋಗಿ ಅವು ಕಟ್ ಮಾಡಿ ಈ ಮದುವೆ ಕಾರ್ನರ್ಗಳು ಅಲ್ಲಿ ಇರ್ತಾವಲ್ಲ ಅಂತ ಪ್ಯಾಕ್ ಮಾಡಿ ಕಳಿಸ್ತಾರೆ ಮಟನ್ಗಳು.
ಹಾಂ ಹಾಂ ಈಗ ಈಗ ಒಂದು ಕುರಿ ತಗೋಬೇಕು ಅಂದರೆ ಏನು ಚೆಕ್ ಮಾಡಬೇಕು ಅಂತ ತೋರಿಸಿ.
ಹ್ಞೂ ಅದ್ರ ಚೆಕ್ ಮಾಡೋದೇನಿಲ್ಲ.
ಅಲ್ಲ, ಒಂದು ಆರೋಗ್ಯವಾಗಿ ಕುರಿನ ಈಗ ಒಬ್ಬನ ತಗೊಳಕ್ ಹೋಗ್ತಾರೆ, ನಮ್ಮ ವೀಕ್ಷಕರು ನೋಡ್ತಾ ಇರ್ತಾರೆ, ಅವ್ರಿಗೆ ಗೊತ್ತಿರಲ್ಲ ಸಂತೆಗಳಿಗೆ ಹೋಗ್ತಾರೆ.
ಹಾಂ ಹ್ಞೂ ಅವರು ಸಂತೆಗಳಿಗೆ ಹೋದಾರೆ ಅಂದ್ರೆ ಗೌಡ್ರೆ ಬೀಜ ನೋಡ್ತಾರೆ, ಮರಿ ನೋಡ್ತಾರೆ.
ಹಾಂ ಹಿಡ್ಕೊಳ್ಳಿ ಒಂದು ಯಾವ್ದನ.
ಈಗ ಈ ಇದು ಮರಿ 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 ಮಯ ನಾವು ಕೊಟ್ಟಿರ್ತೀವಿ, ಒಂದು ಐದು ಐದುವರೆ ಆರು ಸಾವಿರ ರೂಪಾಯಿ ರೇಟಿಗೆ ಕೊಟ್ಟಿರ್ತಾರೆ.
ಹಾಂ
ಅವ್ರೇನು ಮಾಡ್ತಾರೆ, ಹಿಂಗೆ ಬೀಜ ನೋಡ್ತಾರೆ, ಬೀಜ ಐತಿಲ್ಲ ಅಂತ ಎಲ್ಲ ಕಣ್ಣು ನೋಡ್ತಾರೆ, ಕಣ್ಣೆಲ್ಲ ನೋಡಿ ಇಟ್ಕೊಂಡು ಹೋಗ್ತಾರೆ.
ಹ್ಞೂ
ಆದರೆ ಏನು ಪ್ರಾಬ್ಲಮ್, ನಾವು ಕೊಟ್ಟಾಗ ಕರೆಕ್ಟಾಗಿ ಕೊಟ್ಟಿರ್ತೀವಿ, ಅವರು ಪ್ರಾಣ ಇರ್ತಾರಲ್ಲ, ಅವ್ರೇನು ಮಾಡ್ತಾರೆ, ಜೋಳ ತಿನ್ನಿಸಿರ್ತಾರೆ.
ಹ್ಞೂ
ಜೋಳ ತಿನ್ನಿಸಿ ಕೆಲವು ಇಟ್ಕೊಂಡಾದ್ಮೇಲೆ ಸಾಕು ಮರಿಯ ಸತ್ತೋಯ್ತವೆ. ಜೋಳ ಹೊಟ್ಟೆಗೆ ಜಾಸ್ತಿ ಅಪಾರ ತಿಂದಿರ್ತಾವಲ್ಲ, ಕೆಲವು ಸತ್ತೋಯ್ತವೆ.
ಹ್ಞೂ ಹ್ಞೂ
ಜೋಳ ಕಮ್ಮಿ ತಿಂದಿದ್ರೆ ಏನೂ ಹಾಕಿಲ್ಲ.
ಹ್ಞೂ ಹ್ಞೂ ಹ್ಞೂ
ಹ್ಞೂ ಸಂಜೆಲ್ಲ ಸಾಕು ಮರಿಯಾಗಲ್ಲಿ ಹೆಚ್ಚು ಕಮ್ಮಿ ಇರುತ್ತೆ.
ಇದು ಯಾವ ಯಾವ ತಳಿ ಇದು?
ಇದು ನಾಟಿ ಹಣ.
ಹಾಂ
ಚೆನ್ನಾಗಿರುತ್ತೆ.
ನಾಡಿ ತಳಿ ತಿನ್ನೋಕ್ಕೆ ಸಖತ್ತಾಗಿರುತ್ತೆ ಮಟನ್.
ರೋಗ ತಡೆ,
ಮಟನು. ಆಮೇಲೆ ರೋಗಗಳು ತಳಿತಾವು.
ಹಾಂ,
ಇನ್ನು ಎಷ್ಟೇ ರೋಗ ಬಂದರೂ ತಡಿ.
ತಡ್ಕೊಂತವೆ, ರೋಗ ಜಲ್ದು ಸಾಯಕ್ಕಿಲ್ಲ ಇವು.
ಹ್ಞೂ ಹಾಂ
ಇಂತಿಂಥ ಟೈಮಿಗೆ ಇಂತಿಂಥ ಔಷಧಿ ಕೊಡ್ಬೇಕಂತ ಕೊಡ್ತಿರ್ತೀವಿ. ಇ ಟಿ ಎಚ್ ಎಸ್ಸು ಹಿಂಗೆಲ್ಲ hassan, ಕಡೂರು, ಕೊನೆಗೆ mysore, ಎಲ್ಲಿಗಾದ್ರೂ ಅದಿಂಥ ಔಷಧಿ ಬೇಕು ನಮಗೆ ಅಂತಂದರೆ ಕಡೂರು, mysore, ಅಜ್ಜಂಪುರ ಎಲ್ಲಿಗಾದ್ರೂ ಅದಿ ಹೋಗಿ ತಗೊಬಂದು ಔಷಧಿ ಮಾಡಿರ್ತೀವಿ.
ಹ್ಞೂ ಹಾಂ ಹಾಂ
ಆದ್ದರಿಂದ ಕುರಿ ಜಲ್ದು ಕಾಯಿಲೆ ಬರೋಕ್ಕಿಲ್ಲ.
ಇದ್ದೀರಾ?
ಒಯ್ತಿದ್ದೀವಿ.
ಈಗ ಇಲ್ಲಿ ಬಿಟ್ಟರೆ ನಿಮ್ಮ ಊರಿಗೆ ಹೋಗಕ್ಕೆ ಎಷ್ಟು ದಿನ ಆಗುತ್ತೆ?
ನಮ್ಮೂರಿಗೆ ಹೋಗೋಕೆ ಗೋಡ್ರೆ ಹೋದ್ರೆ ಏಳು ದಿವಸ ಆಯ್ತದೆ.
ಹಾಂ
ಮೇಯ್ಸ್ಕೊಂಡು ಮೇಯ್ಸ್ಕೊಂಡು ನಿಧಾನಕ್ಕೆ ಹೋದರೆ ಒಂದು ತಿಂಗಳು ಬೇಕು.
ಹಾಂ ಹಾಂ
ಹ್ಞೂ ನಮ್ಮದು ಒಂದು ಹದಿನೈದು ಎಕರೆ ಜಮೀನು ಇದೆ.
ಹಾಂ
ನಾವು ಅಡಿಕೆ ತೆಂಗಿನ ತೋಟ ಮಾಡ್ಕೊಂಡು ಏನೋ ಜೀವನ ಮಾಡ್ಬೋದು. ಒಟ್ಟು ಸರ್ಕಾರದಿಂದ ನಮಗೆ ನೀರು ಬೇಕು.
ಹಾಂ
ನೀರು ಒಂದು ಕೊಟ್ಟರೆ ನಮಗೆ ಕುರಿದೆ ನಮಗೆ ಲೆಕ್ಕ ಅಲ್ಲ. ನಿಮ್ಮ ಕಡೆ ಹೆಂಗೆ ಆಲೂಗಡ್ಡೆ ಪಲ್ಯಗಡ್ಡೆ ಜೋಳ ಹಾಕ್ತೀರ, ಇದೇ ಥರ ಹಾಕ್ಕೊಂಡು ನಾವು ಜೀವನ ಮಾಡ್ಬೋದು. ನಮಗೆ ನೀರಿನ ಸೌಲಭ್ಯ ಪೂರ್ತಿ ಕಮ್ಮಿ. ಒಂದು ವರ್ಷ ಬರಗಾಲ ಬಂತು ಅಂದ್ರೆ ಬೋರೆಲ್ಲ ನಿಂತೋಯ್ತವೆ. ಟ್ಯಾಂಕರ್ನ ನೀರು ಹೊಡ್ಸ್ಕೊಂಡು ಜೀವನ ಮಾಡ್ಬೋದು. ನೀರು ಬೇಕು ನಮಗೆ. ಮಾರ್ಕ ಬೋರ್ ಕಡಿಮೆ ಹತ್ರ ಐತೆ ಡ್ಯಾಮು, ಮಾರಿ ಕಡಿಮೆ ಹತ್ರ ಐತೆ.
ಮಾರಿ ಕಡಿಮೆನ ಹತ್ರ,
ನಮಗೆ ನೀರು ಸೆಂಟ್ರ್ ನೀರು ಕೊಟ್ಟಿಲ್ಲ, ಕಾವಲೆ ನೀರು.
ಹ್ಞೂ
ಶಾಲಿ ಶಾಲಿಕೇರಿ ಕಣ ಮಾರು ಕಡಿಮೆ ಬೋರ್ ಕಡಿಮೆ ಒಂದು ಅರುವತ್ತು ಕಿಲೋಮೀಟ್ರಿಗೆ ನೆಟ್ ಸೆಂಟ್ರಲ್ ಇದೆ.
ಮಾರಿ ಕಡಿಮೆ ಮೈಸೂರವ್ರು ಕೇಳಿದಾರಲ್ಲ, ಮಾರಿ ಕಡಿಮೆ ಅಲ್ಲಿ ಹತ್ರ.
ಆ ಕಡೆಗೆ ಮೂವತ್ತು ಕಿಲೋಮೀಟ್ರು, ಈ ಕಡೆಗೆ ಹತ್ತು ಕಿಲೋಮೀಟ್ರು ನೆಟ್ ಸೆಂಟ್ರ್ ನಮಗೆ ನೀರು ಕೊಡ್ಬೇಕು ಆ ಡ್ಯಾಮಿಂದ.
ಹ್ಞೂ
ಆಮೇಲೆ ಕಾವಲೆಗಳು ಬಂದಲ್ಲ, ಕೆರೆಗಳಿಗೆ ನೀರು ಬಿಡಲ್ಲ.
ಹ್ಞೂ
ಹಿಂಗಾಗಿ ನಾವು ಈ ಥರ ಕುರಿಗಳು ಕಾಯೋಕ್ಕೆ ನಮಗೆ ಹಿಂಸೆ ಆಗ್ಬಿಡೋದು. ಗುಡುಗು, ಮಳೆ, ಸಿಡ್ಲು. ಕೆಲವು ಅರ್ಧ ಜನ ಮರದಡಿ ಮಳೆ ಬರ್ಬೇಕಾದ್ರೆ ಹೋದಾಗ ಸಿಡ್ಲು ಹೊಡೆದು ಕುರಿಗಳು ಇಪ್ಪತ್ತು ಮೂವತ್ತು ಕುರಿ ಸತ್ತೋಗ್ಯಾವೆ, ಮನುಷ್ಯರು ಸತ್ತೋಗ್ಯಾರೆ.
ಹಾಂ
ಇದು ನರ್ಕ ಜೀವನ. ಏ
ಕುರಿಗೆ ಅಣ್ಣ, ಇದು ಒಂದು ಕಾಯಿಲೆ ಬಂದರೆ ಎಲ್ಲದಕ್ಕೂ ಹರಡ್ಬಿಡುತ್ತಲ್ಲ ಅಣ್ಣ?
ಹ್ಞೂ ಅಳ್ಳು ಬಿಡ್ತದೆ.
ಹಾಂ
ಆ ತಕ್ಷಣಕ್ಕೆ ಕಂಟ್ರೋಲ್ ಮಾಡ್ಕೊಂತೀವಿ.
ಹಾಂ ಹಾಂ
ಇಂತಿಂಥ ಔಷಧಿ ಒಂದೇ ದಿನ ಸಾವಿರಾರು ಕುರಿ ಒಂದೇ ದಿನ ಸತ್ತೋಯ್ತವೆ. ಸರಿ ಕಾಯಿಲೆ ಬಂದ್ಬಿಟ್ರಿ ಅವು ಡಾಕ್ಟ್ರುಗಳು ಎಲ್ಲ ಚೆಕ್ ಮಾಡೋ ಹೊತ್ತಿಗೆ ಅರ್ಧ ಹೋಗಿರ್ತವೆ.
ಹಾಂ ಹಾಂ ಹಾಂ
ಆವಾಗ ನಮಗೆಲ್ಲ ಲಾಸ್ ಆಗ್ತದೆ. ಅವು ಸರ್ಕಾರದಿಂದ ಏನು ಇಷ್ಟ ಒಟ್ಟ ಅವತ್ತು ಫ ಒಂದು ಮೂವತ್ತು ನಲ್ವತ್ತು ಸತ್ತರೆ ಪೋಸ್ಟ್ ಮಾರ್ಟಮ್ ಮಾಡಿಸಿ ಏನೇ ಈಟ ಓಟ ಕೊಡ್ತಾರೆ.
ಹಾಂ
ಸ ಸಮುದಾಯದಿಂದ ದುಡ್ಡು ಬರೋಕ್ಕಿಲ್ಲ ನಮಗೆ, ನೀಟಾಗಿ ಮಾಡೋಕ್ಕಿಲ್ಲ.
ಆಮೇಲೆ ಗನ್ ಕೊಡ್ತೀವಿ ಅಂತಾರೆ,
ಕುರಿಗಳಿಗೆ ಗನ್ ಕೊಡ್ತೀವಿ, ರಾತ್ರಿ ಸೆಕ್ಯೂರಿಟಿಗೆ ಕಳ್ತಂಗೆ ಬರ್ತಾರೆ, ಹೆಣ್ಮಕ್ಳು ಒಬ್ಬ ಬಿಡ್ತಾರೆ, ಎಲ್ಲ ಇದು ನಡೀತದೆ.
ಹ್ಞೂ
ಗನ್ ಕೊಡ್ತೀವಿ ಅಂದರು ಗನ್ ಇನ್ನೂವರೆಗೆ ಕೊಟ್ಟಿಲ್ಲ ಸರ್ಕಾರದಿಂದ. ಆಮೇಲೆ ಎಲೆಕ್ಷನ್ ಆಗೋ ಮೂಮೆಂಟ್ನಾಗ ಒಂದು ಎರಡು ತಿಂಗಳು ಮನೆಯಲ್ಲಿ ರಣ ಕೊಡ್ಬೇಕು ಸರ್ಕಾರಕ್ಕೆ ಅಂದರು. ಏನು ಮಾಡಿ ಅರ್ಜಿ ಎಲ್ಲ ಕೊಟ್ಟಿದ್ದೀವಿ ನಾವು, ನಮಗಿನ್ನೂ ಏನು ಉಪಯೋಗ ಬಂದಿಲ್ಲ. ಈ ಸಿದ್ದ ಸಿದ್ದರಾಮಯ್ಯ ಸರ್ಕಾರದಲ್ಲಿ
ಆಮೇಲೆ ಮಂಚ ಕೊಡ್ತೀವಿ ಅಂತಾರೆ.
ಹ್ಞೂ
ಬಲೆ ಕೊಡ್ತೀವಿ ಅಂತಾರೆ, ಏನು ಬರಲ್ಲ ಕೊಡ್ರಿ ನಮಗೆ. ಎಲ್ಲ ನಾವು ಸ್ವಂತದಿಂದ ಎಲ್ಲ ತಂದು ಕೊಂಡು ಜೀವನ ಮಾಡಬೇಕು.
ಹಾಂ ಈ ಒಂದು ಸಲಿಗೆ ಎಷ್ಟೊಂದು ಜಾಸ್ತಿ ಅಂದರೆ ಎಷ್ಟು ಮಾರಿದ್ದೀರಾ? ಒಂದು ಒಂದು ಮಂದೆ
ವರ್ಷಕ್ಕೆ
ವರ್ಷಕ್ಕೆ ಒಂದು ನೂರು ನೂರೈವತ್ತು ಹಿಂಗೆ ಮಾರ್ತೀವಿ ಹ್ಞೂ ಅಷ್ಟೇ.
ಮಾರ್ತೀರ ಅಷ್ಟೇ.
ವರ್ಷಕ್ಕೂ ಬಂಡವಾಳ ಒಂದು ಮೂವತ್ತು ಲಕ್ಷ ಬರುತ್ತೆ.
ಹಾಂ, ನಿಮಗೆ ಓವರಾಲ್ ಒಂದು ವರ್ಷಕ್ಕೆ ಎಷ್ಟು ಎಷ್ಟು ದುಡ್ಡು ತೆಗಿತೀರಾ?
ಒಂದು ಒಟ್ಟಿಷ್ಟು ಕುರಿಯಲ್ಲಿ ಒಂದು ಇಪ್ಪತ್ತು ಲಕ್ಷ ತೆಗೆದ್ರೆ ಒಂದು ಹತ್ತು ಲಕ್ಷ ರೂಪಾಯಿ ನಾವು ಏನ್ಕಾನ ಜೀವನಕ್ಕೆ ಮಾಡ್ಕೊಬೋದು.
ಹಾಂ ಹಾಂ ಹಾಂ
ಒಂದು ಹತ್ತು ಲಕ್ಷ ರೂಪಾಯಿ ಫುಡ್ಡು, ಜೋಳ, ಪೀಡ್ಸು ಪ್ರತಿಯೊಂದು ಆಗ್ಬೋದು ಒಂದು ವರ್ಷಕ್ಕೆ.
ಒಂದು ವರ್ಷಕ್ಕೆ.
ಸೂಪರ್ ಅಣ್ಣ. ವರ್ಷಕ್ಕೆ ಹತ್ತು ಲಕ್ಷ ದುಡಿಯೋಕ್ಕೆ ಬೆಂಗಳೂರಲ್ಲಿ ಇಂಜಿನಿಯರ್ಗಳು ದುಡಿಯೋಕ್ಕಾಯ್ತಲ್ಲ.
ಹ್ಞೂ
ಇದ್ರ ಇದ್ರ ಮುಂದೆ ಯಾವ ಕೆಲಸದ ಏನಲ್ಲ ಇದ್ರ ಆದರೆ ಭಾರಿ ಕಷ್ಟ ಕಷ್ಟ ಐತೆ.
ಕೆಲಸ ಮೇಲಲ್ಲ, ಆದರೆ ಭಾಳ ಕಷ್ಟ. ಈಗ ಮೊದಲು ಕಾಯ್ತಿದ್ರು, ಈಗ ಕಾಯೋಕ್ಕಾಗಲ್ಲ.
ಹ್ಞೂ ಹ್ಞೂ ಹಾಂ,
ರೇಟ್ ಐತೆ ಇಕ್ಕೊಂಡ್ರೆ ನನಗೆ, ಆದರೆ ಕಾಯೋಕ್ಕಾಗಲ್ಲ. ಈಗ ದ ಈಗ ಹೋಗ್ತೀವಿ, ದನ ಕಟ್ಟಕ್ಕೆ ಮೇವಿರಲ್ಲ ಅವ್ರಿಗೆ. ಅವರು ಅವ್ರ ಜೀವನ ಅವ್ರದ್ದು, ನಮ್ಮ ಜೀವನ ನಮ್ಮದು.
ಗಲಾಟೆ ಮಾಡಿ
ಹೋಗ್ಬಿಡ್ತೀವಿ, ಬರ್ತಾರೆ ದೊಣ್ಣೆ ಮಾಡ್ಕೊಂಡು, ಆಮೇಲೆ ಒದಿತಾರೆ, ಎಲ್ಲ ಜೀವನ ಐತೆ.
ಇವಾಗ ನೂರು ಮರಿ ಹತ್ತು ಸಾವಿರ ಮರಿ ಹತ್ತು ಲಕ್ಷ ಆಗುತ್ತೆ.
ನಿಮ್ಮ ಫೋನ್ ನಂಬರ್ ಕೊಡ್ತೀರಾ ಮೇಕೆ ಬೇಕು ಅಂದರೆ?
ಹಾಂ, ಕೊಡ್ತೀವಿ ಕೊಡ್ತೀವಿ.
ಹೇಳಿ ಅಣ್ಣ ನಿಮ್ಮ ನಂಬರು.
ಏಳು ಎಂಟು ಒಂಬತ್ತು ಒಂಬತ್ತು ಎರಡು ಮೂರು ಒಂಬತ್ತು ಏಳು ಐದು ಒಂಬತ್ತು.
ಹಾಂ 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 ಹ್ಞೂ ಈ ನಂಬರಿಗೆ ಫೋನ್ ಮಾಡಿದ್ರೆ ಹತ್ತು ಸಾವಿರ ರೂಪಾಯಿಗೆ ಒಂದು ಕುರಿ ಕೊಡ್ತೀರಾ?
ಹಾಂ, ಕೊರಿ ಕೊಡ್ತೀವಿ.
ಹಾಂ, ಹತ್ತಕ್ಕೆ ಒಂದು ಫ್ರೀ.
ಹತ್ತಕ್ಕೊಂದು ಫ್ರೀ. ಮರಿಗಳು ಕೊಡ್ತೀವಿ, ಸಣ್ಣ ದೊಡ್ಡವಕ್ಕಲ್ಲ, ಸಣ್ಣ ಮರಿಗಳು ಕೊಟ್ಟರೆ ಹತ್ತಕ್ಕೊಂದು ಫ್ರೀ.
ಹನುಮಂತು ಗೊತ್ತಾನ? ಕುರಿ kurigayi ಹನುಮಂತು ಗೊತ್ತಾ?
ಹಾಂ ಗೊತ್ತು. ಹ್ಞೂ ಅವ್ರು ಅವಾಗಿಂದ ಕುರಿ ಕಾಯ್ತಿದ್ರು, ಈಗ ಬಿಗ್ ಬಾಸಿಗೆ ಸೇರ್ಕೊಂಡವ್ರೆ.
ಹೆಂಗೆ ಬಿಗ್ ಬಾಸ್ ಸೇರ್ಕೊಂಡು ಕುರಿ ಕಾಯಲ್ಲ ಅಂತೆ ಅವರು.
ಈ ಕುರಿ ಕಾಯಕ್ಕಿಲ್ಲ. ಅವ್ರ ಹತ್ರ ಹಾವೇರಿ ಹತ್ರ ಅವ್ರದ್ದು.
ಹಾಂ, ನಿಮ್ಗ ಹೌದಾ?
ಹ್ಞೂ
ಈಗ ಅವ್ರು ಬೆಳೆದಂಗೆ ನೀವು ಬೆಳಿಬೇಕು ತಾನೆ? ಇಲ್ಲಿ ಕುರಿ ಕಾಯ್ಕೊಂಡಿದ್ರೆ
ನಾವೇನ ನಾವೇನು ಆಡಕ್ಕೆ ಪಾಡಕ್ಕೆ ಏನು ಬರೋಕ್ಕಿಲ್ಲ.
ಆಡಕ್ಕೆ ಬರೋದಲ್ಲ ಬೇ, ಎಲ್ಲರಿಗೂ ಒಂದೊಂದು ಕಲೆ ಇರ್ತದೋ
ಇಲ್ಲ ಇಲ್ಲ, ನಾವೇನು ಸುಮ್ಮನೆ ಕುರಿ ಕಾಯೋದಷ್ಟೇ.
ಅಷ್ಟೇ.
ಹಾಂ ಅಷ್ಟೇ.
ಹೋಗ್ಬೇಕಾದ್ರೆ ಜನಗಳು ನೋಡ್ತಿರ್ತಾರಲ್ಲ ಅವಾಗ.
ಏನೂ ಇಲ್ಲ, ಚೆನ್ನಾಗೇ ಇರುತ್ತೆ ಜೀವನ. ಆದರೆ ಮಳೆ ಪಳೆ ಬರುತ್ತಲ್ಲ, ಆವಾಗ ಒಂದು ಸ್ವಲ್ಪ ಕಷ್ಟ ಅಷ್ಟೇ.
ಹಾಂ ಹಾಂ ಹಾಂ
ಕುರಿ ಹಾಲು ಟೀಗೆ, ಟೀ ಮಾತ್ರ ಕುರಿ ಹಾಲು, ಕುರಿ ಹಾಲು ಟೀ ಮಾತ್ರ.
ಈಗ ಹಾಂ
ಹೋರಿಗಳು ಇರಲಿ, ಅದು ಹುಟ್ಟದೆ ಈಗ ಅದನ್ನು ಕೊಡ್ತೀವಿ.
ಹಾಂ ಹಾಂ
ಇದು ಈಗ ಅಟ್ಟ ಮಾಡಿಸಿದ್ದೀವಿ.
ಹಾಂ
ಇದ್ರೊಳಕ್ಕೆ ಮರಿ ಪರಿ ಎಲ್ಲ ತುಂಬ್ಕೊತೀವಿ.
ಹಾಂ
ಇದ್ರೊಳಗೆ ಮರಿ ಪರಿ ಎಲ್ಲ ತುಂಬ್ಕೊತೀವಿ.
ಹಾಂ
ಆಮೇಲೆ ಮಂಕ್ರಿಗಳು ಇಟ್ಕೊಂತೀವಿ. ಮ್ಯಾಕೆಲ್ಲ ಇದನ್ನು ಹಾಕತ್ತೀವಿ.
ನೀವು ಕುತ್ಕೊಂಡು ಹೋಗೋದಿಲ್ಲಿ?
ಕೂತ್ಕೊಂಡು ನಾ ಯಾರು ಎಲ್ಲ ಕುರಿಯಿಂದ ಬರ್ತಾರೆ, ನಾವು ನಾವು ಮಾತ್ರ ಟ್ಯಾಕ್ಟ್ರಿ ಓಡಿಸ್ಕೊಂಡು ಹೋಗ್ತೀನಿ, ನಾನೇ ಟ್ಯಾಕ್ಟ್ರಿ ಓಡಿಸ್ಕೊಂಡು ಹೋಗೋದು.
ಹಾಂ,
ಇನ್ನಿದ್ದರೆಲ್ಲ ಕುರಿಯಿಂದ ಹೋಯ್ತಾರೆ.
ಇದ್ರೊಳಗಡೆ ಯಾಕೆ ಕುರಿಗಳು ತುಂಬ ಯಾವ ಮರಿಗಳನ್ನ ಸಣ್ಣ ಮಾತ್ರ?
ಹಾಂ ಸಣ್ಣ ಗುಳು ತುಂಬ್ತೀವಿ. ಹಾಂ ಸಣ್ಣ ಮಾತ್ರ ತುಂಬ್ತೀವಿ.
ರಾತ್ರಿ ಇಲ್ಲೇ ಮಲ್ಕೊಂಡಿದ್ರ ಮಳೆ ಬಂತ ಅಂತ?
ಹಾಂ ರಾತ್ರಿ ಈ ಥರ ಮನ್ಕೊಂಡಿದ್ದು.
ಹಾಂ
ನಮ್ಮ ಕಡೆ ಈ ಥರ ಟ್ಯಾಕ್ರಿಗಳು ಇರ್ತವೆ.
ಹಾಂ, Full design design.
Design design Bijapur top ಅಂತ.
ಹಾಂ ಹಾಂ ಹಾಂ, ವಿಜಯಪುರ ಟಾಪ ಇದು.
ಹಾಂ
Super super. ಮಂದಿಲಿ ಎಷ್ಟು ಮರಿ ಆಗ್ತದೆ?
ಹ್ಞೂ
ಒಂದು ವಾರಕ್ಕೊಂದು ಜೊತೆ ಆಗ್ತಾವ?
ಹಾಂ ಆಗ್ತವೆ, ಒಂದಾದರೂ ಆಗ್ತವೆ.
ವಾರಕ್ಕೆ ಒಂದಾರು ಮರಿ ಆಗ್ತಿರ್ತವೆ. ಹಾಂ, ದಿನ ಕುರಿ ಹಾಲೇ ಕುಡಿಯೋದು ನೀವು?
ದಿನ ಕುರಿ ಎಲ್ಲ ಕುಡಿಯೋದು.
ಹ್ಞೂ.
ಆಮೇಲೆ ಹಸ್ಗುಳ್ದ ಮೊಸರು ಮಾಡ್ಕೊತೀವಿ.
ಏನು ಇವತ್ತು ತಿಂಡಿ ಏನು?
ಅಡುಗೆ ಅಡುಗೆ ತರಕಾರಿ ಸಾರು.
ತರಕಾರಿ ಸಾರಾ?
ಹಾಂ ತರಕಾರಿ ಸಾರು, ಅನ್ನ, ಮುದ್ದೆ, ಮೊಸರು.
ಹಾಂ ಹಾಂ. ನಿನ್ನ ಗೆಳೆಯರ ಜೊತೆಲಿ ಆಟ ಆಡಬೇಕು ಅಂತ ಅನ್ಸಲ್ವಾ?
ಗೆಳೆಯರ ಜೊತೆ ಏನಿದ್ರು ಏನೋ ಹಬ್ಬ ಏನಾನ ಇದ್ದರೆ ಅವಾಗ ಹೋಯ್ತೀವಿ ಅಷ್ಟೇ.
ಅಷ್ಟೇ.
ಈ ಯಾವಾಗ ಇನ್ನು ಬಿಟ್ಟರೆ ಯಾವಾಗಲೂ ಹೋಗಿಲ್ಲ.
ನೋಡಿದ್ರಲ್ಲ kurigayiಗಳ ಜೀವನ ಎಷ್ಟು ಕಷ್ಟ ಅಂತ. ಆದರೂ ವರ್ಷಕ್ಕೆ ಇಪ್ಪತ್ತು ಲಕ್ಷ ಮಿನಿಮಮ್ ತೆಗಿತಾರಂತೆ. ಯಾರ್ಯಾರೋ ಎಲ್ಲೆಲ್ಲೋ ಕಷ್ಟಪಟ್ಟು ಜೀವನ ಮಾಡಿ ಕೂಡ ಲಕ್ಷ ಲಕ್ಷ ದುಡ್ಡು ನೋಡೋಕ್ಕಾಗಲ್ಲ. ಬಟ್ ಅಷ್ಟೇ ಪ್ರ ಪರಿಶ್ರಮ ಪಡಬೇಕು ಇದರಲ್ಲಿ. ಇವಾಗೆಲ್ಲ ಒಂದು ಟ್ರೆಂಡಿಂಗ್ ಆಗಿದೆ, ಯುವಕರಿಗೆಲ್ಲ ಮನೆ ಹತ್ರನೇ ಶೆಡ್ಗಳು ಮಾಡಿಕೊಂಡು ಕುರಿಗೆ ಸಾಕಾಣಿಕೆ ಮಾಡಿ ಒಳ್ಳೆ ಲಾಭ ತೆಗಿತಾರೆ. ಸೊ ಅಂಥವ್ರಿಗೆ ಹೋಲಿಸ್ಕೊಂಡ್ರೆ ಇದೊಂಥರ ಹೋಲ್ಸೇಲ್ ಮಾರ್ಕೆಟ್ ಇದ್ದಂಗೆ. kurigayiಗಳು ಈ ಥರ ಬಂದು ಮಾಡ್ತಾರಲ್ಲ, ಹತ್ತಕ್ಕೊಂದು ಕುರಿ ಫ್ರೀ, ನೂರು ತೊಗೊಂಡೋಗ್ತಾರಂತೆ.
ಇದು ಕುಯ್ಯೋರು, ಅವರಿಗೆಲ್ಲ ಹತ್ತತ್ತು ಮರಿಗಳನ್ನ ಫ್ರೀಯಾಗಿ ಕೊಡ್ತಾರೆ. ಸೊ ಅವ್ರಿಗೆ ಒಳ್ಳೆ ದುಡ್ಡು ಮಾಡ್ಕೊತಾರೆ. ಈ ಥರ ಪರಿಶ್ರಮ ಪಟ್ಟವ್ರಿಗೆ ಹಣ ಸಿಗೋದಕ್ಕಿಂತ ಅಂಗಡಿಗಳಲ್ಲಿ ಮಾರೋರ್ಗೇ ಹೆಚ್ಚು ಹಣ ಹೋಗುತ್ತೆ. ಇವ್ರು ಕೊಡೋದು ಒಂದು ಇನ್ನೂರು ಇನ್ನೂರೈವತ್ತು ರೂಪಾಯಿ ಕೆ ಜಿಗೆ. ಓವರಾಲ್ ವೀಡಿಯೋ ಆದಮೇಲೆ ನನಗೆ ನಾನು ತಿಳ್ಕೊಂಡಿದ್ದೇನು ಅಂದರೆ, ಸೊ ಈ ಥರ ಒಂದು ಜೀವನ.
ಏಳ್ನೂರ ಐವತ್ತು ರೂಪಾಯಿ ಮಾರ್ತಾರೆ.
ಹೌದು, ಏಳ್ನೂರೈವತ್ತು ರೂಪಾಯಿವರೆಗೂ ಮಾರ್ತಾರೆ. ಮತ್ತು ಇವೆಲ್ಲ ನಾಟಿ ಕುರಿಗಳು, ಯಾವುದೇ ಒಂದು ಏನು ಕಾಯಿಲೆ ಕಸಲೆಗಳನ್ನ ತಡಿತವೆ. ಅದಲ್ದಿರ ಇವರು ವೈದ್ಯಕೀಯ ವೃತ್ತಿನೇ ಮಾಡ್ತಾರೆ ಒಂದು ಲೆಕ್ಕದಲ್ಲಿ ಹೇಳಬೇಕು ಅಂದರೆ. ನೋಡಿದ್ರಲ್ಲ ಎಷ್ಟೊಂದು ಮೆಡಿಷನ್ಗಳು, ಅದ್ರ ಹೆಸರುಗಳು ಎಲ್ಲ ಕೂಡ ಇವ್ರಿಗೆ ಗೊತ್ತು. ಯಾರ ಮೇಲೂ ಸ್ವಾ ಸ್ವಾವಲಂಬಿ ಜೀವನ ಇದು, ಯಾರ ಮೇಲೂ ಡಿಪೆಂಡ್ ಆಗದಿರೋಂಗೆ ತಮ್ಮ ಕೆಲಸ ತಮ್ಮ ವೃತ್ತಿನ ಅವ್ರು ನೋಡಿಕೊಂಡು ಊರಿಂದ ಊರಿಗೆ ಸುತ್ತುತ್ತಾ ಇರ್ತಾರೆ. ತುಂಬ ಜನ ಮಕ್ಕಳು ಇಲ್ಲಿ ಬಂದಿರೋ ಸ್ಕೂಲಿಗೆ ಹೋಗಲ್ಲ ಅಂತ ಹೇಳ್ತಾರೆ. ಬಟ್ಟು ಏನೋ ಅಂತಾರಲ್ಲ, ದೇಶ ಸುತ್ತಿ ನೋಡು ಕೋಶ ಓದಿ ನೋಡು ಅನ್ನಂಗೆ, ಅವರು ಸುತ್ತಾಡ್ಕೊಂಡೆ ಎಷ್ಟೋ ಬುದ್ಧಿಗಳನ್ನ ಎಷ್ಟೋ ಜನಗಳನ್ನ ನೋಡಿ ಅವರಿಂದ ಕಲಿಯೋದು ತುಂಬ ಇರುತ್ತೆ. ಅವರು ತುಂಬ ಹುಷಾರಾಗಿರ್ತಾರೆ ಅಂತಲೇ ಹೇಳ್ಬೋದು ನಾನು. ಸೊ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅವ್ರ ನಂಬರ್ ನಾನು ಹಾಕಿರ್ತೀನಿ. ನಿಮಗೂ ಹೋಲ್ಸೇಲ್ ರೇಟಲ್ಲಿ ಮೇಕೆಗಳು ಕುರಿಗಳು ಫಂಕ್ಷನಿಗೆ ಬೇಕು ಅಂದರೆ ಅವ್ರು ಎಲ್ಲಿರ್ತಾರಲ್ಲ ಹೋಗಿ ನೀವು ತೊಗೊಂಡು ಹೋಗ್ಬೋದು.